ಮೂವಿಯ ಹೆಸರು Lover. ಪ್ರೀತಿ ಮಾಡೋ ಕಥೆಯನ್ನ ಇದ್ರಲ್ಲಿ ಚೆನ್ನಾಗಿ ಹೇಳೋರೆ. ದಿವ್ಯಾ ಮೂವಿಯ ಹೀರೋಯಿನ್. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಬೀಚ್ ನಲ್ಲಿ ತನ್ನ ಫ್ರೆಂಡ್ಗಳ ಜೊತೆ ಆಟ ಆಡ್ಲಿಕ್ಕೆ ಹೋಗಿದ್ದಾರೆ. ಎಲ್ಲರೂ ಸೇರ್ಕೊಂಡು ಟ್ರೂತ್ ಆರ್ ಡೇರ್ ಗೇಮ್ ಆಡ್ತಿದ್ದಾರೆ. ದಿವ್ಯಾ ಅವರಿಗೆ ಟ್ರೂತ್ ಕೊಟ್ಟಿದ್ದಾರೆ. ನೀನು ನಿನ್ನ ಲವರ್ ಅನ್ನ ಪ್ರಥಮ ಬಾರಿಗೆ ಎಲ್ಲಿ ನೋಡಿದೆ ಅಂತ ಕೇಳ್ತಿದ್ದಾರೆ. ದಿವ್ಯಾ ತಮ್ಮ ಲವ್ ಸ್ಟೋರಿಯನ್ನ ಶುರು ಹಚ್ಕೊಂತಾರೆ. ಒಂದಾನೊಂದು ಕಾಲದಲ್ಲಿ ನಾನು ಸೆಕೆಂಡ್ ಇಯರ್ ಡಿಗ್ರಿ ಮಾಡುವಾಗ ಕಾಲೇಜ್ನ ಕಲ್ಚರಲ್ ಫೆಸ್ಟಿವಲ್ ನಲ್ಲಿ ಒಬ್ಬ ಹುಡುಗ ಬಂದು ನಿಂತು ಕಾಮಿಡಿ ಮಾಡ್ಲಿಕ್ಕೆ ಶುರು ಮಾಡ್ದ. ಆತನ ಹೆಸರು ಅರುಣ್ ಅಂತ. ಪ್ರೋಗ್ರಾಮ್ ಮುಗ್ದಿದ ತಕ್ಷಣ ನಾನು ನನ್ನ ಫ್ರೆಂಡ್ಗಳು ಹೋಗಿ ತುಂಬಾ ಚೆನ್ನಾಗಿತ್ತು ಕಾಮಿಡಿ ಅಂತ ಹೇಳಿ ಕಂಗ್ರಾಚುಲೇಷನ್ಸ್ ಹೇಳಿದ್ವಿ. ಆಗ್ಲೇ ಅರುಣ್ ನನ್ನ ಪ್ರಥಮ ಬಾರಿಗೆ ನೋಡಿದ್ದು. ಅವತ್ತಿಂದ ಇಬ್ರು ಒಬ್ರನ್ನೊಬ್ರು ನೋಡೋದ್ ನಿಲ್ಸ್ಲೇ ಇಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ನನ್ನ ನೀನು ನಿನ್ನ ನಾನು ನೋಡ್ಕೊಂಡು ಕುತ್ಕೊಂಡ್ರೆ ಏನೂ ಆಗೋದಿಲ್ಲ ಅಂತ ಇಬ್ರು ಫೋನ್ ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ರು. ಅವತ್ತಿನಿಂದ ಹಗಲು ರಾತ್ರಿ ಅಂದಲೇ ಯಾವಾಗ್ಲೂ ಟೆಕ್ಸ್ಟ್ ಮಾಡ್ತಿದ್ರು. ಇವ್ರಿಗೆಲ್ಲ ದಿನಕ್ಕೆ ನೂರು ಮೆಸೇಜ್ದು ಲಿಮಿಟೇಷನ್ ಇದ್ರೆ ಗೊತ್ತಾಗಿರೋದು. ಎನಿವೆ, ಹೀಗೆ ಮಾತಾಡ್ತಾ ಮಾತಾಡ್ತಾ ದಿವ್ಯಾಗೆ ಅರುಣ್ ಮೇಲೆ ಲವ್ ಆಗೋಯ್ತು. ದಿವ್ಯಾದು ಇಪ್ಪತ್ತೊಂದನೇ ವರ್ಷದ ಬರ್ತ್ಡೇ ದಿನ ಅರುಣ್ ದಿವ್ಯಾಗೆ ಒಂದು ಗಿಫ್ಟ್ ಕೊಟ್ರು. ಅದ್ರಲ್ಲಿ ಇಪ್ಪತ್ತೊಂದು ಗಿಫ್ಟ್ಗಳಿದ್ವು. ಜೊತೆಗೆ ಒಂದು ಲೆಟರ್ ಇತ್ತು. ಅದ್ರಲ್ಲಿ ಬರ್ದಿತ್ತು ಹ್ಯಾಪಿ ಬರ್ತ್ಡೇ ಹೆಂಡತಿ ಅಂತ. ಅವತ್ತಿಂದ ಇಬ್ರಿಗೂ ಲವ್ ಆಗೋಯ್ತು. ಆರು ವರ್ಷಗಳಿಂದ ಈ ಪ್ರೀತಿ ನಡೀತಾನೆ ಬಂದಿದೆ. ನಡೆದು ನಡೆದು ಸುಸ್ತಾಗಲ್ವಾ ಪ್ರೀತಿಗೆ ಅಂತ ನಾನು ಅಂದ್ಕೊಳ್ತಿದ್ದೆ. ಅಷ್ಟರಲ್ಲಿ ಅರುಣ್ದು ಕಾಲ್ ಬರುತ್ತೆ ದಿವ್ಯಾಗೆ. ದಿವ್ಯಾ ಕಾಲನ್ನ ರಿಸೀವ್ ಮಾಡೋದಿಲ್ಲ, ಬಟ್ ಅರುಣ್ ಕಾಲ್ ಮಾಡೋದು ನಿಲ್ಸೋದಿಲ್ಲ. ಸೊ ಕಡೆಗೆ ವಿಧಿ ಇಲ್ಲದೆ ಅರುಣನ ಕಾಲನ್ನ ದಿವ್ಯಾ ಅವರು ರಿಸೀವ್ ಮಾಡ್ತಾರೆ. ಅರುಣ್ ಕೇಳ್ತಾರೆ ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ. ಆಗ ದಿವ್ಯಾ ನಾನು ನನ್ನ ಸ್ನೇಹಿತೆಯ ಸೀಮಂತ ಇತ್ತು ಅಲ್ಲಿಗೆ ಬಂದಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ. ಅಡ್ರೆಸ್ ಹೇಳು, ನಾನು ಅಲ್ಲಿಗೆ ಬರ್ತೀನಿ ಅಂತ ಅರುಣ್ ಹೇಳ್ತಾರೆ. ಇಲ್ಲ ಇಲ್ಲ ನಾನೇನು ಇಲ್ಲಿಂದ ಹೊರಡ್ತೀನಿ ಅಂತ ದಿವ್ಯಾ ಹೇಳ್ತಿದ್ದಾರೆ. ಆಗ ನಮ್ಗೆ ಗೊತ್ತಾಗುತ್ತೆ ಎಲ್ಲೋ ಏನೋ ಎಡವಟ್ಟಾಗಿದೆ, ಇವರಿಬ್ಬರ ಲವ್ಗೆ ನಡೆದು ನಡೆದು ಸಾಕಾಗಿದೆ ಅಂತ. ಬೇಸಿಕಲಿ ದಿವ್ಯಾದ ಕೊಲೀಗ್ದು ಲಾಸ್ಟ್ ವರ್ಕಿಂಗ್ ಡೇ, ಅದಕ್ಕೋಸ್ಕರ ಒಂದು ಸಣ್ಣ ಪಾರ್ಟಿ ಇಟ್ಕೊಂಡಿರ್ತಾರೆ. ಬಟ್ ಪಾರ್ಟಿಗೆ ಹೋಗೋಕೆ ಅರುಣ್ ಅಬ್ಜೆಕ್ಟ್ ಮಾಡ್ತಾನೆ ಅಂತ ಹೇಳಿ ಸೀಮಂತಕ್ಕೆ ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದಾರೆ. ಈಗ ದಿವ್ಯಾದ ಫ್ರೆಂಡು ಒಂದು ಸ್ಟೋರಿ ಹಾಕ್ಬಿಟ್ಟೈತೆ. ಆ ಸ್ಟೋರಿನಲ್ಲಿ ದಿವ್ಯಾ ಬಂದ್ಬಿಟ್ಟವಳೆ. ಅದನ್ನ ನೋಡ್ಬಿಟ್ಟು ಅರುಣ್ ಕೋಪ ಮಾಡ್ಕೊಂಡು ಸುಳ್ಳು ಹೇಳ್ಬಿಟ್ಟು ಪಾರ್ಟಿಗೆ ಹೋಗಿದ್ಯಾ ಅಂತ ಕಾಲ್ ಮಾಡಿದ್ದಾರೆ. ದಿವ್ಯಾ ಹೇಳ್ತಾರೆ, ನೋಡ್ ಅರುಣ್, ನನ್ಗೇನೋ ಸ್ವಲ್ಪ ಕೆಲ್ಸ ಆಯ್ತು, ಲಾಸ್ಟ್ ವರ್ಕಿಂಗ್ ಡೇ ನನ್ನ ಕೊಲೀಗ್ದು, ನೀನೀಗ ಫೋನ್ ಅಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ, ನಾನು ನಿನ್ನ ಭೇಟಿಯಾಗಿ ಇವತ್ತು ಸಂಜೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ವರುಣ್ ಒಪ್ತಿಲ್ಲ. ಆದಷ್ಟು ಬೇಗ ನೀನ್ ಇಲ್ಲಿಗೆ ಬಾ, ಇಲ್ಲ ನೀನ್ ಎಲ್ಲಿದ್ಯಾ ಹೇಳು, ನಾನೇ ಅಲ್ಲಿಗೆ ಬರ್ತೀನಿ, ಇಲ್ಲಾಂದ್ರೆ ಜೋರ್ ಜಗಳ ಆಗತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ದಿವ್ಯಾ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ಬಿಡ್ತಾರೆ. ಅರುಣ್ಗೆ ಕೋಪ, ನಾನ್ ಕಾಲ್ನೆ ಕಟ್ ಮಾಡ್ಬಿಟ್ಲು ಅಂತ ಸಡನ್ ಆಗಿ ರೆಡಿ ಆಗ್ಬಿಟ್ಟು ಸ್ಕೂಟರ್ ತಗೊಂಡು ದಿವ್ಯಾ ಮನೆ ಹತ್ರಕ್ಕೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ದಾರಿ ಮಧ್ಯೆ ಅವ್ರ ಸ್ಕೂಟರ್ ಕೆಟ್ಟೋಗುತ್ತೆ. ಸೊ ತನ್ನ ಬೆಸ್ಟ್ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ಫ್ರೆಂಡ್ ನ ಕರ್ಕೊಂಡು ಅವರ ಬೈಕ್ ನಲ್ಲಿ ದಿವ್ಯಾ ಮನೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಫ್ರೆಂಡ್ ಕೇಳ್ತಾರೆ ಏನಾಯ್ತು ಗುರು ಅಂತ. ಅರುಣ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವಾಗ ಫ್ರೆಂಡ್ ಹೇಳ್ತಾರೆ, ಕೋಪಕ್ಕೆ ಮೂಕುಯ್ಕೊಳ್ಬೇಡ, ಅಷ್ಟೊಳ್ಳೆ ಹುಡುಗಿನ ಜಗಳ ಆಡಿ ದೂರ ಮಾಡ್ಕೊಳ್ಬೇಡ, ಬಾ ಸ್ವಲ್ಪ ಒಂದ್ ನೈಂಟಿ ಹಾಕಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ. ಸರಿ ಅಂತ ಹೇಳಿ ಬಾರ್ಗ್ ಹೋಗಿ ಎಣ್ಣೆ ಹೊಡಿತಾ ಅರುಣ್ ಹೇಳ್ತಾರೆ, ದಿವ್ಯಾ ಫುಲ್ ಚೇಂಜ್ ಆಗ್ಬಿಟ್ಟವಳೆ, ಮೊದ್ಲು ಎಲ್ಲಾ ವಿಚಾರವನ್ನ ನನ್ಗೆ ಹೇಳ್ತಿದ್ಲು, ಈಗ ನನ್ನಿಂದ ಎಲ್ಲಾ ವಿಚಾರಗಳನ್ನು ಮುಚ್ಚಿಡ್ತಿದ್ದಾಳೆ ಅಂತ. ಕುಡ್ದಿದ್ದಾದ್ಮೇಲೆ ಮತ್ತೆ ದಿವ್ಯಾಳ ಅಪಾರ್ಟ್ಮೆಂಟ್ಗೆ ಹೋಗ್ತಾರೆ ದಿವ್ಯಾ ಜೊತೆ ಮಾತಾಡೋಕೆ ಅಂತ.
ದಿವ್ಯಾನ ಮನೆಯಿಂದ ಹೊರಗೆ ಕರೆದು ಪಾರ್ಕಿಂಗ್ ಲಾಟ್ಗೆ ಕರ್ಕೊಂಡೋಗಿ ಅಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾರೆ, ನೀನ್ ನಿನ್ ಕೊಲೀಗ್ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ನನ್ಗೆ ಇಷ್ಟ ಇಲ್ಲ, ಅದು ಇದು ಅಂತ. ನಿಂದು ಬರೀ ಇದೇ ತರಲೆ ಆಯ್ತು, ಹಿಂಗೆಲ್ಲ ಮಾಡಿದ್ರೆ ವರ್ಕೌಟ್ ಆಗಲ್ಲ ನೋಡು ಅಂತ ಕೋಪ ಮಾಡ್ಕೊಂಡು ದಿವ್ಯಾ ಅಲ್ಲಿಂದ ವಾಪಸ್ ಮನೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅರುಣ್ ಕೋಪ ಮಾಡ್ಕೊಂಡು ಅಲ್ಲೇ ಇರುವ ಕಾರಿನ ಗಾಜಿಗೆ ಗುದ್ದು ಬಿಡ್ತಾರೆ. ಗಾಜು ಪುಡಿ ಪುಡಿ ಆಗುತ್ತೆ, ಇವರ ಕೈಯಿಂದ ರಕ್ತ ಬರುತ್ತೆ. ಆ ರಕ್ತ ನೋಡ್ಬಿಟ್ಟು ತಲೆ ಸುತ್ತ ಬಿದ್ದು ಬಿಡ್ತಾರೆ. ಇಮಿಡಿಯೇಟ್ಲಿ ದಿವ್ಯಾ ಮತ್ತೆ ಅರುಣ್ನ ಬೆಸ್ಟ್ ಫ್ರೆಂಡ್ ಇವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಲ್ಲಾ ಬಿಲ್ಲನ್ನ ಇವರೇ ಪೇ ಮಾಡ್ತಾರೆ. ಇದನ್ನೆಲ್ಲ ಅರುಣ್ ಅವರ ಬೆಸ್ಟ್ ಫ್ರೆಂಡ್ ನೋಡ್ಬಿಟ್ಟು, ಇಷ್ಟೊಳ್ಳೆ ಹುಡ್ಗಿನ ದೂರ ಮಾಡ್ಕೊಳ್ಬೇಡ, ಬೇಗ ಪ್ಯಾಚ್ ಅಪ್ ಆಗು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಈಗ ಅರುಣ್ ವಾಪಸ್ ಮನೆಗೆ ದಿವ್ಯಾ ಜೊತೆ ಕ್ಯಾಬ್ ನಲ್ಲಿ ಹೋಗ್ತಾರೆ. ಆಗ ಅರುಣ್ ತುಂಬಾ ಸಾರಿ ಸಾರಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ವೆರಿ ಸಾರಿ, ನಾನು ಹಂಗೆಲ್ಲ ಬಿಹೇವ್ ಮಾಡ್ಬಾರ್ದಾಗಿತ್ತು ಅಂತ ಹೇಳ್ತಾರೆ. ಆದ್ರೆ ನಿಂದೆ ತಪ್ಪು, ನೀನ್ ಯಾಕೆ ನನಗೆ ಸುಳ್ಳು ಹೇಳ್ಬಿಟ್ಟು ಸೀಮಂತಕ್ಕೆ ಹೋಗ್ತೀನಿ ಅಂತ ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಅಂತಲೂ ಹೇಳ್ತಾರೆ. ದಿವ್ಯಾ ಹೇಳ್ತಾರೆ, ನಾನು ಕೊಲೀಗ್ಸ್ ಜೊತೆ ಔಟಿಂಗ್ ಹೋಗ್ತೀನಿ ಅಂದ್ರೆ ನೀನ್ ಕಳಿಸ್ತಾನೆ ಇರ್ಲಿಲ್ಲ, ಒಪ್ತಾನೆ ಇರ್ಲಿಲ್ಲ, ಅದಕ್ಕೋಸ್ಕರ ಹೇಳಲಿಲ್ಲ ಅಂತ. ಸೊ ಬೇಸಿಕಲಿ ಈ ತರದ ಜಗಳಗಳು ಇವರಿಬ್ಬರ ಮಧ್ಯೆ ನಡೀತಾನೆ ಇರತ್ತೆ. ಅವತ್ ರಾತ್ರಿ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ಅವರಮ್ಮ ಇವ್ರ ಕೈಗಾಗಿರುವ ಗಾಯನ ನೋಡಿ ಜೋರಾಗಿ ಬೈಯೋಕ್ ಶುರು ಮಾಡ್ತಾರೆ. ಇನ್ನೇನ್ ತರಲೆ ಮಾಡೋಕ್ ಹೋಗಿದ್ದೆ, ಕೈಯಾಕೆ ಏಟ್ ಮಾಡ್ಕೊಂಡಿದ್ಯಾ ಅಂತ. ಬೈದವೇ ಅಮ್ಮ ಮಗನ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ಇವರಿಬ್ಬರ ನಡುವೆ ಅತೀವ ಪ್ರೀತಿ ಕೂಡ ಇರುತ್ತೆ. ಆದ್ರೆ ಇವರ ಅಪ್ಪನ್ ಕಂಡ್ರೆ ಅರುಣ್ಗೆ ಆಗ್ತಿರೋದಿಲ್ಲ. ಯಾಕಂದ್ರೆ ಅವರಪ್ಪ ಎರಡನೇ ಸಂಬಂಧ ಇಟ್ಕೊಂಡಿರ್ತಾರೆ, ಜೊತೆಗೆ ಶತ ಕುಡುಕ. ಈ ಕಾರಣದಿಂದ ಅಪ್ಪ ಮಗಂಗೆ ಸ್ವಲ್ಪನೂ ಆಗ್ಬರೋದಿಲ್ಲ. ಅರುಣ್ ಅವರ ಅಮ್ಮನ್ಗೂ ಸಹ ಗಂಡನ್ ಕಂಡ್ರೆ ಅಷ್ಟೇನು ಇಷ್ಟ ಇಲ್ಲ. ಇನ್ನು ಅರುಣ್ ಅವ್ರ ಅಮ್ಮ ಪೋಸ್ಟ್ ಆಫೀಸ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದೇ ದುಡ್ಡಿನಲ್ಲಿ ಇವರ ಸಂಸಾರ ನಡೀತಿರುತ್ತೆ. ಅರುಣ್ ಯಾವುದೇ ಕೆಲಸ ಮಾಡ್ತಿರೋದಿಲ್ಲ. ತಾನೇ ಒಂದು ಕೆಫೆ ಇಡಬೇಕು ಅಂತ ಓಡಾಡ್ತಿದ್ದಾರೆ. ಅವ್ರ ಅಮ್ಮ ಹೇಳ್ತಾರೆ, ಆದಷ್ಟು ಬೇಗ ನೀನ್ ಸೆಟ್ಲ್ ಆಗ್ಬಿಡು, ಇಲ್ಲಾಂದ್ರೆ ನಿಂದೇ ಚಿಂತೆ ನನ್ಗೆ ಅಂತ. ಈ ಕೆಫೆಗೆ ನಾನ್ ಬಂಡವಾಳ ಹಾಕ್ತೀನಿ ಅಂತ ಅರುಣ್ ಒಬ್ಬ ಫ್ರೆಂಡ್, ಶ್ರೀಮಂತ ಫ್ರೆಂಡ್ ಹೇಳ್ತಿರ್ತಾರೆ. ಸೊ ಅರುಣ್ ಯಾವಾಗ್ಲೂ ಆ ಶ್ರೀಮಂತ ಫ್ರೆಂಡ್ ಹತ್ರ ಹೋಗಿ ಎಣ್ಣೆ ಹೊಡಿತಾ ಗಾಂಜಾ ಕುಡಿತಾ ಕೂತಿರ್ತಾರೆ. ಅವತ್ ರಾತ್ರಿ ಅರುಣ್ ದಿವ್ಯಾನ ಡಿನ್ನರ್ಗೆ ಹೋಗೋಣ ಅಂತ ಕರೀತಾರೆ. ಇಬ್ರು ಡಿನ್ನರ್ಗೆ ಹೋಗ್ತಾರೆ. ಡಿನ್ನರ್ಗೆ ಹೋಗೋಕೆ ಮುಂಚೆ ಇವರು ಆಪಲ್ ನಿಂದ ತಯಾರು ಮಾಡಿರುವ ಒಂದು ಪೇಸ್ಟ್ರಿನೋ ಏನೋ ಗೊತ್ತಿಲ್ಲ ಗುರು, ಒಂದು ಅಡುಗೆ ಪದಾರ್ಥನ ರೆಡಿ ಮಾಡ್ಕೊಂಡಿರ್ತಾರೆ. ಇವರಿಬ್ರು ಯಾವಾಗ ಜಗಳ ಕಾಯ್ದ್ರು ಸಹ ಅರುಣ್ ಈ ಅಡುಗೆ ಪದಾರ್ಥನ ರೆಡಿ ಮಾಡ್ಕೊಂಡು ದಿವ್ಯಾಗೆ ಕೊಟ್ಟು ಬಿಡ್ತಾರೆ. ದಿವ್ಯಾ ಅದನ್ನ ತಿನ್ಬಿಟ್ಟು ಸಮಾಧಾನ ಆಗ್ಬಿಡ್ತಾರೆ. ಅವತ್ ರಾತ್ರಿ ಕೂಡ ಡಿನ್ನರ್ ಆದ್ಮೇಲೆ ಈ ಪದಾರ್ಥವನ್ನು ಕೊಟ್ಟು ದಿವ್ಯಾನ ಸಮಾಧಾನ ಮಾಡ್ತಾರೆ. ಮೊರಲ್ ಆಫ್ the story, ಹುಡುಗಿರ್ನ ಸಮಾಧಾನ ಮಾಡೋಕೆ ಹುಡುಗರು ಕೇಕ್ ಮಾಡೋದು ಕಲ್ತ್ಕೊಬೇಕು. ಗೂಗಲಮ್ಮ, ಆಪಲ್ ನಲ್ಲಿ ಕೇಕ್ ಮಾಡೋದ್ ಹೆಂಗಮ್ಮ? ಏನಿವೆ ಕೇಕ್ ತಿನ್ಸಿದ ನಂತರ ಸಾರಿ ಕೇಳ್ತಾರೆ ಮತ್ತೊಂದ್ಸಲ ಅರುಣ್. ನಿನ್ನೆ ನಾನು ಮಾಡಿದ್ ಸರಿ ಇಲ್ಲ, I am very sorry, ಆದ್ರೆ ನಿಂದು ತಪ್ಪಿದೆ, ನೀನ್ ಯಾಕೆ ನನ್ಗೆ ಹೇಳ್ದೆ ಕೇಳ್ದೆ ಸುಳ್ಳು ಹೇಳ್ಬಿಟ್ಟು ಹೋದೆ ಅಂತ ಮತ್ತೆ ಅದೇ ಸ್ಟೋರಿನ ತೆಗಿತಾರೆ. ದಿವ್ಯಾ ಹೇಳ್ತಾರೆ, ಪ್ಲೀಸ್ ಆ ವಿಚಾರವನ್ನ ಎತ್ತಬೇಡ, ನನ್ಗೆ ಅತೀವ ಕೋಪ ಬರುತ್ತೆ ಅಂತ. ಅಂಡ್ ನೀನ್ ಯಾವಾಗ್ಲೂ ವೈಲೆಂಟ್ ಆಗಿ ಬಿಹೇವ್ ಮಾಡೋದು ಕೂಡ ನನ್ಗೆ ಇಷ್ಟ ಆಗೋದಿಲ್ಲ, ನಂಗೆ ಕೋಪ ಬರಿಸ್ಬೇಡ ಅಂತಲೂ ಹೇಳ್ತಾರೆ. ಅರುಣ್ ಮತ್ತೆ ನೂರ್ ಸಲ ಸಾರಿ ಕೇಳ್ತಾರೆ. ಇದರಿಂದ ದಿವ್ಯಾ ಸಾರಿನ ಅಕ್ಸೆಪ್ಟ್ ಮಾಡ್ಕೊಂಡು ಒಂದು ಸ್ಮೈಲ್ ಕೊಡ್ತಾರೆ. ಅಲ್ಲಿಂದ ಇಬ್ರು ಎದ್ದು ತಮ್ಮ ರೂಮ್ಗೆ ಹೋಗ್ತಾರೆ. ಅಲ್ಲಿ ಕಾಲೇಜ್ನಲ್ಲೆಲ್ಲ ಎಲ್ಲೆಲ್ಲಿ ತಿರ್ಗಿದ್ವಿ, ಏನೇನ್ ತರಲೆ ಮಾಡಿದ್ವಿ ಇದನ್ನೆಲ್ಲ ನೆನೆಸ್ಕೊಳ್ತಾರೆ. ಅಂಡ್ ರೂಮ್ ನಲ್ಲಿ ಕೂಡ ಒಂದಷ್ಟು ತರಲೆಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ತರಲೆಗಳಿಂದ ಇವರ ಕತ್ನಲ್ಲಿ ಒಂದು ಹಿಕ್ಕಿ ಉಳ್ಕೊಂಡ್ಬಿಡುತ್ತೆ. ಅವತ್ತಿನ ಬೆಳಗ್ಗೆ ಆಫೀಸ್ ನಲ್ಲಿ ದಿವ್ಯಾಳ ಫ್ರೆಂಡ್ ಈ ಹಿಕ್ಕಿನ ನೋಡ್ಬಿಟ್ಟು, ಮತ್ತೆ ನೀವಿಬ್ರು ಪ್ಯಾಚಪ್ ಆದ್ರ, ಅವ್ನು ನಿನ್ಗೆ ಸರಿ ಇಲ್ಲ ಅಥವಾ ವೈಲೆಂಟ್ ಬಿಹೇವಿಯರ್ ಅಂತ ಎಷ್ಟು ಹೇಳಿದ್ರು ನೀನ್ ಕೇಳೋದಿಲ್ವಲ್ಲ, ಸ್ವಲ್ಪ ಥಿಂಕ್ ಮಾಡು ನಿನ್ನ ಲೈಫ್ ನ ಬಗ್ಗೆ ಅಂತ ಬುದ್ಧಿವಾದ ಹೇಳ್ತಾರೆ. ಬಟ್ ದಿವ್ಯಾ ಕೇಳ್ತಿಲ್ಲ. ಅಷ್ಟರಲ್ಲಿ ಇವರ ಆಫೀಸ್ಗೆ ಒಬ್ಬ ಹೊಸ ಹುಡುಗನ ಎಂಟ್ರಿ ಆಗತ್ತೆ. ಆತ ದೊಡ್ಡ ಯೂಟ್ಯೂಬರು, ಹೆಸರು ಮದನ್ ಅಂತ. ಮದನ್ ವಂಡರ್ಸ್ ಅಂತ ಒಂದು ಚಾನೆಲ್ ಇದೆ. ಈಗ ಇವರ ಆಫೀಸ್ ನಲ್ಲಿ ಪ್ರಾಡಕ್ಟ್ ಮ್ಯಾನೇಜರ್ ಆಗಿ ಬಂದಿದ್ದಾರೆ. ಆಫೀಸ್ ನಲ್ಲಿರುವ ಹುಡುಗಿಯರಿಗೆಲ್ಲ ಇವರ ಮೇಲೆ ಕ್ರಶ್.
ದಿವ್ಯಾ ಮತ್ತೆ ದಿವ್ಯಾರ ಇಬ್ಬರು ಲೇಡಿ ಫ್ರೆಂಡ್ಗಳು ಅವತ್ತು ಮದನ್ ಜೊತೆಗೆ ಲಂಚ್ ಮಾಡ್ತಿರ್ತಾರೆ. ಅಂಡ್ ಲೇಡಿ ಫ್ರೆಂಡ್ಗಳು ಮದನ್ನ ಕರೀತಾರೆ, ಇವತ್ತೊಂದು ಸಣ್ಣ ಪಾರ್ಟಿ ಮಾಡೋಣ, ನೀವು ನಮ್ಮ ಆಫೀಸ್ಗೆ ಜಾಯ್ನ್ ಆಗಿರೋ ಖುಷಿನಲ್ಲಿ ಅಂತ. ಮದನ್ ಹೇಳ್ತಾರೆ, ನಾನು ಪಾರ್ಟಿ ಗೀಟಿ ಎಲ್ಲ ಮಾಡೋದಿಲ್ಲ ಅಂತ. ಎನಿವೆ ಎಲ್ಲರೂ ಜಾಸ್ತಿ ಫೋರ್ಸ್ ಮಾಡಿರೋದ್ರಿಂದ ಅವತ್ತು ರಾತ್ರಿ ಹೋಗಿ ಲೈಟ್ ಆಗಿ ಬಿಯರ್ ಗಿಯರ್ ಕುಡಿಯೋಕ್ ಶುರು ಮಾಡ್ತಾರೆ. ಸರಿ, ಒಂದ್ಸಲ ಅರುಣ್ ಮತ್ತೆ ದಿವ್ಯಾ ಇಬ್ರು ತಮ್ಮ ಹಳೆಯ ಫ್ರೆಂಡ್ ನ ಮದ್ವೆಗೆ ಹೋಗಿರ್ತಾರೆ. ಅಲ್ಲಿ ಪ್ರವೀಣ್ ಅನ್ನುವ ಒಬ್ಬ ಹುಡುಗ ಇರ್ತಾನೆ. ಪ್ರವೀಣ್ ಕೂಡ ಕಾಲೇಜ್ ನಲ್ಲಿ ಇವರ ಫ್ರೆಂಡು. ಈ ಪ್ರವೀಣ್ಗೆ ದಿವ್ಯಾ ಮೇಲೆ ಕಾಲೇಜ್ ನಲ್ಲಿ ಕ್ರಶ್ ಇರುತ್ತೆ. ಸೊ ಕಾಲೇಜ್ ಡೇಸ್ ಇಂದಲೂ ಅರುಣ್ಗೆ ಪ್ರವೀಣ್ ಕಂಡ್ರೆ ಉರಿ. ಇವತ್ತು ಮದುವೆ ಪಾರ್ಟಿನಲ್ಲಿ ಬಂದಿದ ತಕ್ಷಣ ದಿವ್ಯಾ ಹೋಗಿ ಪ್ರವೀಣ್ಗೆ ಹಗ್ ಮಾಡ್ತಾರೆ. ಇದರಿಂದ ಇನ್ನೂ ಊರ್ಕೊಂಡ್ಬಿಡ್ತಾರೆ. ಹೋಗಿ ಚೆನ್ನಾಗಿ ಕುಡಿಯೋಕ್ ಶುರು ಮಾಡ್ತಾರೆ ಪಾರ್ಟಿನಲ್ಲಿ. ಅಷ್ಟರಲ್ಲಿ ಮತ್ತೊಂದಷ್ಟು ಹಳೆಯ ಫ್ರೆಂಡ್ಗಳು ಅರುಣ್ನ ಹತ್ರ ಕರೀತಾರೆ. ಅರುಣ್ನ ಫ್ರೆಂಡ್ಗಳಿಗೆ ಗೊತ್ತಾಗತ್ತೆ ಅರುಣ್ ಈಗ ಕೆಲ್ಸಕ್ಕೆ ಹೋಗ್ತಿಲ್ಲ, ಕೆಫೆ ಮಾಡ್ಲಿಕ್ಕೆ ಇನ್ವೆಸ್ಟರ್ಸ್ ಗಳನ್ನ ಹುಡುಕ್ತಾವನೆ ಅಂತ. ಬಟ್ ಅರುಣ್ನ ಇತರ ಫ್ರೆಂಡ್ಗಳೆಲ್ಲ ಸೆಟ್ಲ್ ಆಗ್ಬಿಟ್ಟವ್ರೆ. ಈ ಕಾರಣದಿಂದ ಅರುಣ್ಗೆ ಇಲ್ಲೊಂಚೂರು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ. ಈಗ ದಿವ್ಯಾ ಅರುಣ್ನ ಕರೀತಾರೆ. ಅರುಣ್ ದಿವ್ಯಾ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಪ್ರವೀಣ್ ಕೂಡ ಇದ್ದಾರೆ. ಪ್ರವೀಣ್ಗೆ ಗೊತ್ತಾಗುತ್ತೆ ಅರುಣ್ಗೆ ಗ್ರಾಫಿಕ್ ಡಿಸೈನ್ ನಲ್ಲಿ ಇಷ್ಟ ಇದೆ, ಹಾಗೇನೆ ಕೆಫೆನಲ್ಲಿ ಇನ್ವೆಸ್ಟರ್ಸ್ ಗಳನ್ನ ಅಂದ್ರೆ ಕೆಫೆನ ಇಡೋದಕ್ಕೆ ಇನ್ವೆಸ್ಟರ್ಸ್ ಗಳನ್ನ ಹುಡುಕ್ತಿದ್ದಾರೆ ಅಂತ ಪ್ರವೀಣ್ ಹೇಳ್ತಾರೆ. ನೋಡಪ್ಪ, ನನ್ನ ಫ್ರೆಂಡ್ಗಳು ಒಂದಷ್ಟು ಜನ ಇನ್ವೆಸ್ಟರ್ಸ್ ಇದ್ದಾರೆ, ಬೇಕಾದ್ರೆ ನಿನ್ನನ್ನು ಪರಿಚಯ ಮಾಡಿಸ್ತೀನಿ, ಇಲ್ಲ ಅಂದ್ರೆ ನಮ್ಮ ಆಫೀಸ್ನಲ್ಲೇ ಗ್ರಾಫಿಕ್ ಡಿಸೈನರ್ ಕೆಲಸ ಓಪನಿಂಗ್ ಇದೆ, ನೀನು ಬೇಕಾದ್ರೆ ಬಂದು ಸೇರ್ಕೊಳ್ಬೋದು ಅಂತ. ಅರುಣ್ಗೆ ಅತೀವ ಕೋಪ ಬರುತ್ತೆ. ನಾನೇ ನಿನ್ನ ಸಹಾಯ ಕೇಳ್ಕೊಂಡು ಬಂದಿದ್ನ, ನನ್ನ ವೇಸ್ಟ್ ಫೆಲೋ ಅಂತ ತೋರಿಸ್ಲಿಕ್ಕೆ ನೀನು ಈ ತರದ ತರಲೆ ಕೆಲಸಗಳನ್ನ ಮಾಡ್ತಿದ್ಯಾ, ಸರಿ ಇಲ್ಲ ನೀನು ಅಂತ ಪ್ರವೀಣ್ಗೆ ಹೊಡೆಯೋಕೆ ಹೋಗ್ಬಿಡ್ತಾರೆ. ಪ್ರವೀಣ್ ಏನೋ ಹೆಲ್ಪ್ ಮಾಡೋಕ್ ಬಂದ್ರೆ ಈಗ ಈತನ ಹತ್ರ ಹೊಡೆತಾ ತಿನ್ನೋ ಸಿಚುವೇಶನ್ ಬಂದ್ಬಿಟ್ಟಿದೆ. ಸೊ ಈ ತರ ಫ್ರೆಂಡ್ಗಳೆಲ್ಲ ಅರುಣ್ನ ತಡಿತಾರೆ. ಇದನ್ನೆಲ್ಲ ನೋಡಿದ ದಿವ್ಯಾ ಅತೀವ ಕೋಪ ಮಾಡ್ಕೊಂತಾರೆ, ಬೇಜಾರ್ ಮಾಡ್ಕೊಂತಾರೆ ಇನ್ಫ್ಯಾಕ್ಟ್. ಸೊ ಅವಮಾನ ಆಗಿ ಅಲ್ಲಿಂದ ಹೋಗ್ಬಿಡ್ತಾರೆ. ದಿವ್ಯಾಳ ಹಿಂದೆ ಈಗ ಅರುಣ್ ಹೋಗ್ತಿದ್ದಾರೆ. ಆತ ನನ್ಗೆ ಅವಮಾನ ಮಾಡ್ತಿದ್ದ, ನನ್ನನ್ನ ಡಿಫೆಂಡ್ ಮಾಡ್ಕೊಳ್ಳೋಂಗೂ ಇಲ್ವಾ ನಿನ್ಗೆ ಹಿಂಗಂತ ಹೇಳಿ ದಿವ್ಯಾ ಜೊತೆ ಮತ್ತೆ ಜಗಳ ತೆಗಿತಾರೆ. ದಿವ್ಯಾ ಕೋಪ ಮಾಡ್ಕೊಂಡು ನಿಂದಿದ್ದೆ ಯಾವಾಗ್ಲೂ ವೈಲೆಂಟ್ ಆಗಿ ಬಿಹೇವ್ ಮಾಡ್ತೀಯಾ ಅಂತ ಹೇಳಿ ಒಂದು ಆಟೋ ಹತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಇದಾದ್ಮೇಲೆ ಇವರಿಬ್ಬರ ನಡುವೆ ಜಾಸ್ತಿ ಮಾತುಕತೆ ನಡೆಯೋದಿಲ್ಲ. ಅರುಣ್ ಫೋನ್ ಮಾಡ್ತಿರ್ತಾರೆ, ದಿವ್ಯಾ ಫೋನ್ ನ ರಿಸೀವ್ ಮಾಡೋದಿಲ್ಲ. ಎಲ್ಲಾ ಕಡೆ ಬ್ಲಾಕ್ ಮಾಡಿಟ್ಟಿದ್ದಾರೆ, ಜಿ ಪೇ ನಲ್ಲೂ ಬಿಡೋದಿಲ್ಲ. I am very sorry, unblock ಮಾಡು ಹಂಗೆ ಹಿಂಗೆ ಅಂತ ಮೆಸೇಜ್ ಮಾಡ್ತಾರೆ ಅರುಣ್. ಎನಿವೆ ದಿವ್ಯಾ ರಿಪ್ಲೈ ಮಾಡೋದಿಲ್ಲ. ಈ ನಡುವೆ ನಾನು ಒಂದ್ ಕೆಲ್ಸನಾದ್ರೂ ಗಿಟ್ಟಿಸ್ಕೊಂಡ್ರೆ ದಿವ್ಯಾ ಸಮಾಧಾನ ಆಗ್ಬೋದು ಅಂತ ಕೆಲಸ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ ಅರುಣ್. ಇವ್ರಿಗೆ ಗ್ರಾಫಿಕ್ ಡಿಸೈನರ್ ಆಗಿ ಒಂದು ಕೆಲಸ ಸಿಗತ್ತೆ. ಕೆಲಸ ಸಿಕ್ಕ ನಂತರ I D card ಅನ್ನ ದಿವ್ಯಾಗೆ ಮೆಸೇಜ್ ಮಾಡ್ತಾರೆ, ನನ್ಗೊಂದು ಕೆಲಸ ಸಿಕ್ತು ಅಂತಲೂ ಹೇಳ್ತಾರೆ. ಸೊ ದಿವ್ಯಾ ಅವತ್ತ ರಾತ್ರಿ ಅರುಣ್ಗೆ ಕಂಗ್ರಾಟ್ಸ್ ಹೇಳೋಕೆ ಬರ್ತಾರೆ. ಇಬ್ರು ಒಬ್ಬರನ್ನೊಬ್ರು ನೋಡಿದ ತಕ್ಷಣ ಇವರೆಲ್ಲ ಕೋಪ ಹೋಗ್ಬಿಡತ್ತೆ. ಇಬ್ರು ಹಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಅವತ್ ರಾತ್ರಿ ಬೀಚ್ ನಲ್ಲಿ ಹೋಗಿ ಒಂದಷ್ಟು ಮನಸ್ಸು ಬಿಚ್ಚಿ ಮಾತಾಡೋಕ್ ಶುರು ಮಾಡ್ತಾರೆ. ಅಂಡ್ ಅರುಣ್ ಇದ್ದಕ್ಕಿದ್ದಂತೆ ಪ್ಲೀಸ್ ನಿಮ್ ಮನೆಯಲ್ಲಿ ಮದುವೆಗೆ ಒಪ್ಸು ಅಂತ ಕೇಳ್ತಾರೆ. ಫ್ಯಾಕ್ಟ್ ಏನು ಅಂದ್ರೆ ಅರುಣ್ ಅವರ ಮನೆಯಲ್ಲಿ ಅವರ ಅಮ್ಮನಿಗೆ ಗೊತ್ತು ಇವರಿಬ್ರು ನಡುವೆ ಪ್ರೀತಿ ನಡೀತಿದೆ ಅಂತ. ಆದ್ರೆ ದಿವ್ಯಾ ತನ್ನ ಮನೆಯಲ್ಲಿ ವಿಚಾರವನ್ನ ಹೇಳಿರೋದಿಲ್ಲ. ಸೊ ಅರುಣ್ ಹೇಳ್ತಾರೆ, ಆದಷ್ಟು ಬೇಗ ನಿಮ್ ಮನೆಗೆ ಹೇಳಿ ಇದನ್ನ ಒಪ್ಸು ಅಂತ. ದಿವ್ಯಾ ಹೇಳ್ತಾರೆ, ಈಗ ತಾನೇ ನಿನ್ಗೆ ಕೆಲಸ ಸಿಕ್ಕಿದೆ, ನೀನು ವೈಲೆಂಟ್ ಆಗೆಲ್ಲ ಬಿಹೇವ್ ಮಾಡೋದು ನಮ್ಮ ಮನೇಲಿ ಗೊತ್ತಾದ್ರೆ ಅವ್ರು ನನಗೆ ಚೆನ್ನಾಗಿ ಬೈತಾರೆ, ಇನ್ನು ಸ್ವಲ್ಪ ನನಗೆ ಟೈಮ್ ಕೊಡು, ನಾನು ಮನೆಯಲ್ಲಿ ಈ ವಿಚಾರವನ್ನ ತಿಳಿಸ್ತೀನಿ ಅಂತ ಹೇಳ್ತಾರೆ. ದಿವ್ಯಾ ಈಗ ಈ ವಿಚಾರವನ್ನ ತನ್ನ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್ ಡೇ ಆಫೀಸ್ಗೆ ಹೋಗಿ ಅರುಣ್ ಅವತ್ತಿಂದ ಕುಡ್ದಿಲ್ಲ, ಈಗ ಕೆಲಸ ಕೂಡ ಗಿಟ್ಟಿಸ್ಕೊಂಡಿದ್ದಾರೆ.
ನನ್ನ ಮದುವೆ ಆಗು ಅಂತ ಕೇಳ್ತಿದ್ದಾರೆ ಅಂತ. ಆಗ ಫ್ರೆಂಡ್ ಹೇಳ್ತಾರೆ, ಇದೊಂದೇ ವಿಚಾರದಿಂದ ನೀನು ಮದುವೆ ಆಗ್ಲಿಕ್ಕೆ ರೆಡಿ ಇದೆಯಾ? ಲೈಫ್ ಲಾಂಗ್ ಆತನ ಜೊತೆ ನೀನು ಸಂಸಾರ ಮಾಡಬಹುದಾ ಅಂತ. ನಿಮ್ಮ ರಿಲೇಶನ್ಶಿಪ್ ಹೆಲ್ದಿ ಆಗಿದೆಯಾ ನೋಡ್ಕೊ ಅಂತಲೂ ಹೇಳ್ತಾರೆ. ದಿವ್ಯಾಗೀಗ ಅತೀವ ಕನ್ಫ್ಯೂಷನ್ ಇದೆ. ಎನಿವೆ ಒಂದ್ ರಾತ್ರಿ ಅರುಣ್ ದಿವ್ಯಾನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವರ ಅಮ್ಮನ ಕೈನಿಂದ ಒಳ್ಳೆ ಊಟ ಹಾಕಿಸ್ತಾರೆ. ಅರುಣ್ ಅವ್ರ ಅಮ್ಮ ಹೇಳ್ತಾರೆ, ಆದಷ್ಟು ಬೇಗ ನೀನ್ ಮನೇಲಿ ಮದ್ವೆ ಬಗ್ಗೆ ಮಾತಾಡಮ್ಮ, ಇವನ್ ಸೆಟ್ಲ್ ಆಗ್ಬಿಟ್ರೆ ನನಗೆ ಸಮಾಧಾನ ಆಗುತ್ತೆ ಅಂತ. ಬಟ್ ದಿವ್ಯಾ ಏನು ಆನ್ಸರ್ ಮಾಡೋದಿಲ್ಲ. ಅಷ್ಟರಲ್ಲಿ ಅವರ ಅಪ್ಪ ಕೂಡ್ಕೊಂಡು ಮನೆಗೆ ಬರ್ತಾರೆ. ಅಲ್ಲಿ ಕೂಡ ಅಪ್ಪ ಮಗನ ನಡುವೆ ದೊಡ್ಡ ಜಗಳ ನಡೆಯುತ್ತೆ. ಇದನ್ನ ನೋಡಿ ದಿವ್ಯಾಗೆ ಟೆನ್ಷನ್ ಆಗ್ಬಿಡುತ್ತೆ. ಫ್ಯೂಚರ್ ಅಲ್ಲಿ ನನ್ಗೂ ಹಿಂಗೆ ಆದ್ರೆ ಏನ್ ಕತೆ ಅಂತ ತಲೆ ಕೆಟ್ಟೋಗತ್ತೆ. ಹೀಗೆ ಒಂದಿನ ಮದನ್ ತನ್ನ ಮನೆಗೆ ಎಲ್ಲ ಕೊಲೀಗ್ಸ್ ಗಳನ್ನ ಇನ್ವೈಟ್ ಮಾಡ್ತಾರೆ, ನಾನು ಅಡಿಗೆ ಮಾಡ್ತೀನಿ ಬನ್ನಿ ಅಂತ. ಇಲ್ಲೇ ಮಾತಾಡ್ತಾ ಮಾತಾಡ್ತಾ ಮದನ್ ತನ್ನ ಎಕ್ಸ್ ಗರ್ಲ್ ಫ್ರೆಂಡ್ ನ ಬಗ್ಗೆ ಹೇಳ್ತಾರೆ. ಅಂಡ್ ದಿವ್ಯಾ ಕೂಡ ಎಕ್ಸ್ ಗರ್ಲ್ ಫ್ರೆಂಡ್ ನ ಬಗ್ಗೆ ಜಾಸ್ತಿ ವಿಚಾರಗಳನ್ನ ಕೇಳಲಿಕ್ಕೆ ಶುರು ಮಾಡ್ತಾರೆ, ಹೇಗೆ ಬ್ರೇಕಪ್ ಆಯ್ತು ಹಾಗೆ ಹೀಗೆ ಅಂತ. ಮದನ್ ಇನ್ನೇನ್ ಆನ್ಸರ್ ಹೇಳ್ಬೇಕು ಅಷ್ಟರಲ್ಲಿ ಅರುಣ್ದು ಕಾಲ್ ಬರುತ್ತೆ, ಇವತ್ ಸಂಜೆ ನಾನು ನಿನ್ನ ಭೇಟಿ ಆಗ್ಬೇಕು, ಪ್ಲೀಸ್ ಬಾ ಭೇಟಿ ಆಗೋಣ ಅಂತ. ಸರಿ ಅಂತ ಹೇಳಿ ದಿವ್ಯಾ ಒಪ್ಕೊಳ್ತಾರೆ. ಅಂಡ್ ತಾನು ಮದನ್ನ ಮನೆಯಲ್ಲಿದ್ದೀನಿ ಅಂತ ಹೇಳೋದಿಲ್ಲ. ಇದಾದ್ಮೇಲೆ ಎಲ್ರು ಊಟ ತಿಂಡಿ ಮಾಡ್ಕೊಂಡು ಮದನ್ ಅಂಡ್ ಗ್ಯಾಂಗು ಆರಾಮಾಗಿ ಚಿಲ್ ಮಾಡ್ತಿರ್ತಾರೆ. ಈ ಕಡೆ ಅರುಣ್ ತನ್ನ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಬಿಟ್ಟು ದಿವ್ಯಾಳ ಫ್ರೆಂಡ್ ನ ಸ್ಟೋರಿನ ನೋಡ್ತಿರ್ತಾರೆ, ಸ್ಟೇಟಸ್ ನ ನೋಡ್ತಿರ್ತಾರೆ. ಅದರಲ್ಲಿ ಮದನ್ ಟ್ಯಾಗ್ ಆಗಿರ್ತಾರೆ. ಸೊ ಮದನ್ ನ ಪ್ರೊಫೈಲ್ ನ ಓಪನ್ ಮಾಡಿ ಆತನ ಪೋಸ್ಟ್ ಗಳನ್ನೆಲ್ಲ ನೋಡಿ ಅವರನ್ನು ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಅರುಣ್ದು ಶ್ರೀಮಂತ ಫ್ರೆಂಡ್ ಇರ್ತಾರಲ್ಲ, ಅವ್ರದ್ದು ಯಾವ್ದೋ ಒಂದು ಕೇಸ್ ಸೆಟ್ಲ್ ಆಗಿದೆ, ದುಡ್ಡು ಬಂದಿದೆ. ಸೊ ಅರುಣ್ಗೆ ಹೇಳ್ತಾರೆ, ನೀನು ಒಂದು ಬಿಲ್ಡಿಂಗ್ ಅನ್ನ ನೋಡು, ನಾನು ಕೆಫೆನಲ್ಲಿ ದುಡ್ಡು ಇನ್ವೆಸ್ಟ್ ಮಾಡೋಕ್ ರೆಡಿ ಆಗಿದ್ದೀನಿ ಅಂತ. ಅರುಣ್ ಬಿಲ್ಡಿಂಗ್ ಅನ್ನ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಆಫೀಸ್ ನಲ್ಲಿ ಗ್ರಾಫಿಕ್ ಡಿಸೈನ್ ಮಾಡೋದು ಬಿಟ್ಟು ಇವರು ಬಿಲ್ಡಿಂಗ್ ನೋಡೋ ಕೆಲಸ ಮಾಡ್ತಿದ್ದಾರೆ. ಬಿಲ್ಡಿಂಗ್ ನೋಡೋದು, ಫರ್ನಿಚರ್ ನೋಡೋದು, ಅದು ಇದು. ಈ ಕಾರಣದಿಂದ ಕ್ಲೈಂಟ್ಸ್ ಯಾವ ಕೆಲಸನೂ ಆಗ್ತಿಲ್ಲ. ಸೊ ಆಫೀಸ್ನವರು ಕೋಪ ಮಾಡ್ಕೊಂಡು ಅರುಣ್ನ ಕೆಲಸದಿಂದ ತೆಗೆದು ಬಿಡ್ತಾರೆ. ಅರುಣ್ ಈ ವಿಚಾರವನ್ನ ದಿವ್ಯಾಗೆ ಹೇಳೋದಿಲ್ಲ, ತನ್ನ ಕ್ಲೋಸ್ ಫ್ರೆಂಡ್ಗೆ ಮಾತ್ರ ಹೇಳ್ತಾರೆ. ದಿವ್ಯಾಗೆ ಹೇಳಿದ್ರೆ ಕೋಪ ಮಾಡ್ಕೊಳ್ಬಹುದು ಅಂತ. ಈ ನಡುವೆ ತನ್ನ ಶ್ರೀಮಂತ ಫ್ರೆಂಡ್ ಹತ್ರ ಹೋಗ್ಬಿಟ್ಟು, ನಾನು ಬಿಲ್ಡಿಂಗ್ ನೋಡಿದೀನಿ, ಒಂದ್ ಸ್ವಲ್ಪ ಇನ್ವೆಸ್ಟ್ ಮಾಡ್ಬಿಡಿ, ಅಡ್ವಾನ್ಸ್ ಕೊಟ್ಬಿಡಿ ಅಂತ ಕೇಳ್ತಾರೆ. ಶ್ರೀಮಂತ ಫ್ರೆಂಡ್ ಹೇಳ್ತಾರೆ, ನನ್ ರಿಲೇಟಿವ್ ಯಾರೋ ಒಂದಷ್ಟು ದುಡ್ಡು ಕೇಳಿದ್ರು, ಅವ್ರಿಗೇನೋ ಹುಷಾರಿಲ್ವಂತೆ, ಅವ್ರಿಗೆ ಕೊಟ್ಬಿಟ್ಟೆ. ಸೊ ಇನ್ನೊಂದು ಆರು ತಿಂಗಳಾದ್ಮೇಲೆ ಈ ಕೆಫೆ ಬಗ್ಗೆ ನೋಡೋಣ ಅಂತ. ಅರುಣ್ ಕೋಪ ಮಾಡ್ಕೊಂತಾರೆ, ಹಿಂಗ್ ಕೈ ಎತ್ತಿದ್ರೆ ಹೆಂಗೆ, ನಾನು ನಿಮ್ಮನ್ನ ನಂಬ್ಕೊಂಡು ಕೆಲಸ ಬಿಟ್ಟೆ, ಈಗ ನನ್ ಗತಿ ಏನು ಹಂಗೆ ಹಿಂಗೆ ಅಂತ. ನಾನು ನಿನ್ ಕೆಲಸ ಬಿಡು ಅಂತ ಹೇಳಿದ್ ನಾನು ಶ್ರೀಮಂತ್ ಫ್ರೆಂಡ್ ಹೇಳ್ತಾರೆ. ಇವರಿಬ್ರು ನಡುವೆ ದೊಡ್ಡ ಜಗಳ ಆಗ್ಲಿಕ್ಕೆ ಶುರುವಾಗತ್ತೆ. ಆ ಕಡೆ ದಿವ್ಯಾ ತನ್ನ ಕೊಲೀಗ್ಸ್ ನ ಜೊತೆ ಲಾಂಗ್ ಡ್ರೈವ್ ಗೆ ಹೊರಟಿದ್ದಾರೆ. ಆಗ ಚೆನ್ನಾಗಿ ಕುಡಿದಿರುವ ಅರುಣ್ ಕಾಲ್ ಮಾಡ್ತಾರೆ ದಿವ್ಯಾಗೆ, ಯಾರನ್ನು ನಂಬಾರ್ದು ದಿವ್ಯಾ, ಎಲ್ರು ನಮ್ಗೆ ಬೆನ್ನಿಗೆ ಚೂರಿ ಹಾಕೋರೆ, ಲೈಫ್ ನಲ್ಲಿ ಯಾರ ಮೇಲೂ ನಂಬಿಕೆ ಇಡಬಾರ್ದು ದಿವ್ಯಾ ಅಂತ. ಅಂಡ್ ನಾನು ಈಗಲೇ ನಿನ್ನ ನೋಡ್ಬೇಕು, ತುಂಬಾ ಮಿಸ್ ಮಾಡ್ಕೊಂತಿದ್ದೀನಿ ದಿವ್ಯಾ ಅಂತ ಹೇಳ್ತಾರೆ. ಆಗ ದಿವ್ಯಾ ಹೇಳ್ತಾರೆ, ನೋ ನೋ ನೋ, ಈಗ ನಾನು ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ, ನಾನು ಬೇರೆ ಊರಿಗೆ ಹೋಗ್ತೀನಿ, ನಮ್ಮ ಅಪ್ಪನಿಗೆ ಸ್ವಲ್ಪ ಚೆಕಪ್ ಇತ್ತು, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತೀನಿ, ಈಗ ನೀನು ಮನೆ ಹತ್ರ ಬಂದ್ರೆ ನಾನು ಸಿಗೋದಿಲ್ಲ ಅಂತ. ಬಟ್ ದಿವ್ಯಾ ಮದನ್ ಮತ್ತೆ ಕೊಲೀಗ್ಸ್ ನ ಜೊತೆ ಒಂದ್ ಸಣ್ಣ ಟ್ರಿಪ್ಗೆ ಹೋಗಿದ್ದಾರೆ. ಅರುಣ್ಗೆ ಈ ವಿಚಾರನ ಹೇಳಿದ್ರೆ ನೀನು ಹೋಗಬೇಡ ಅಂತಾರೆ ಅಂತ ಟ್ರಿಪ್ ನ ಬಗ್ಗೆ ಏನು ಹೇಳೋದಿಲ್ಲ. ಈಗ ಮದನ್ ಅಲ್ಲಿ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದು ಅದನ್ನ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ಗೆಲ್ಲ ಹಾಕಿದರೆ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಫೈವ್ ಹಂಡ್ರೆಡ್ ಕೆ ಫಾಲೋವರ್ಸ್ ಬಂದ್ಬಿಟ್ಟವ್ರೆ. ಇದಕ್ಕೋಸ್ಕರ ಕೊಲೀಗ್ಸ್ ಎಲ್ಲ ಪಾರ್ಟಿ ಕೇಳ್ತಿದ್ದಾರೆ. ಬಟ್ ಮದನ್ ಮನೆಯಲ್ಲಿ ಮದನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಸೊ ಪಾರ್ಟಿ ಮಾಡೋಕ್ಕಾಗೋದಿಲ್ಲ.
ಎಲ್ಲರೂ ದಿವ್ಯಾ ಮನೇಲಿ ಪಾರ್ಟಿ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ದಿವ್ಯಾ ಸ್ಟಾರ್ಟಿಂಗ್ ನಲ್ಲಿ ಇದಕ್ಕೆ ಅಷ್ಟು ಒಪ್ಪಿಗೆ ಕೊಡೋದಿಲ್ಲ. ಬಟ್ ನಂತರ ನನ್ನಿಂದ ಫ್ರೆಂಡ್ಸ್ಗೆಲ್ಲ ಯಾಕೆ ಎಂಜಾಯ್ಮೆಂಟ್ ನ ತಪ್ಪಿಸ್ಬೇಕು ಅಂತ ಒಪ್ಪಿಗೆ ಕೊಡ್ತಾರೆ. ಈಗ ಇವರ ಗ್ರೂಪ್ ನಲ್ಲಿ ಒಂದು ಹುಡುಗಿ ಇರ್ತಾಳೆ, ಅವಳು ಯಾವತ್ತು ಕುಡ್ದಿಲ್ಲ, ಗಾಂಜಾ ಗಿಂಜಾ ಸೇದಿಲ್ಲ. ಸೊ ಇವತ್ತು ಸ್ವಲ್ಪ ಸ್ವಲ್ಪ ಸೇದೋಣ ಅಂತ ಡಿಸೈಡ್ ಮಾಡ್ತಾಳೆ. ಸೊ ಕೊಲೀಗ್ಸು ಗಾಂಜಾ ಮಾರೋನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈಗ ಮದನ್ ಗಾಡಿ ಓಡಿಸ್ಕೊಂಡು ಗಾಂಜಾ ತಗೊಳಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ಗಾಂಜಾ ಮಾರೋನ್ ಬೇರೆ ಯಾರು ಅಲ್ಲ, ಅರುಣ್ ನ ಬೆಸ್ಟ್ ಫ್ರೆಂಡ್. ಬೆಸ್ಟ್ ಫ್ರೆಂಡ್ ಜೊತೆ ಅರುಣ್ ಕೂಡ ಇದ್ದಾರೆ. ಇದನ್ನ ಕಾರಿನ ಒಳಗಿರುವ ದಿವ್ಯಾ ನೋಡ್ಬಿಡ್ತಾರೆ. ದಿವ್ಯಾಗೆ ಶಾಕ್ ಆಗುತ್ತೆ, ಅರುಣ್ ಈಗ ಕೆಲಸದಲ್ಲಿರ್ಬೇಕಾಗಿತ್ತಲ್ಲ, ಇಲ್ಲಿ ಏನಕ್ಕೆ ಗಾಂಜಾ ಮಾರೋನ್ ಹತ್ರ ಬಂದವನೆ ಅಂತ. ಅಂಡ್ ತಕ್ಷಣ ಕಾಲ್ ಮಾಡಿ ಕೇಳ್ತಾರೆ, ಅರುಣ್ ಎಲ್ಲಿದ್ಯಾ ಅಂತ. ಅರುಣ್ ಹೇಳ್ತಾರೆ, ನಾನು ಆಫೀಸ್ ನಲ್ಲಿ ಇದೀನಿ ಅಂತ ಸುಳ್ಳು ಹೇಳ್ಬಿಡ್ತಾರೆ. ದಿವ್ಯಾ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ಈಗ ಮದನ್ ಮಾಸ್ಕ್ ಹಾಕೊಂಡು ಗಾಂಜಾ ತಗೊಂಡು ಬರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಅರುಣ್ ಮತ್ತೆ ಅವರ ಫ್ರೆಂಡ್ ಮತ್ತೆ ಕುಡಿಯೋಕೆ ಅಂತ ಹೋಗ್ತಾರೆ. ಬಟ್ ಅರುಣ್ ಫ್ರೆಂಡ್ಗೆ ಈ ಮಾಸ್ಕ್ ಹಾಕೊಂಡ್ ಬಂದಿರೋ ನಾನು ಎಲ್ಲೋ ನೋಡಿದ್ದೀನಲ್ಲ ಅಂತ ಡೌಟ್. ಎಲ್ಲಿ ಎಲ್ಲಿ ಅಂತ ನೆನೆಸ್ಕೊಂತಿರ್ತಾರೆ. ಆಗ ಗೊತ್ತಾಗತ್ತೆ ಈತ ವ್ಲಾಗರು, ಮದನ್ ವಂಡರ್ಸ್ ಅಂತ ಇವರ ಪೇಜ್ ಇದೆ ಅಂತ. ಅದನ್ನ ತಗೊಂಡು ಅರುಣ್ಗೆ ತೋರಿಸ್ತಾರೆ. ಅರುಣ್ ಮದನ್ ವಂಡರ್ಸ್ ನ ಪೇಜ್ ನ ಚೆಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಮದನ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ದಿವ್ಯಾ ಜೊತೆ ಹೋಗಿರುವ ವ್ಲಾಗ್ ಇದೆ. ಇದನ್ನ ನೋಡಿ ಫುಲ್ ಕೋಪ ಬಂದ್ಬಿಡುತ್ತೆ ಅರುಣ್ಗೆ. ತಕ್ಷಣ ಅರುಣ್ ದಿವ್ಯಾ ಮನೆಗೆ ಹೋಗ್ತಾರೆ. ದಿವ್ಯಾ ಡೋರ್ ಓಪನ್ ಮಾಡ್ತಾರೆ. ಡೋರ್ ಓಪನ್ ಮಾಡಿ ಒಬ್ರನ್ನೊಬ್ರು ನೋಡ್ತಾರೆ, ದುರ್ಗುಡ್ಕೊಂಡು ನೋಡ್ತಾರೆ. ಇಬ್ರಿಗೂ ಒಬ್ರ ಮೇಲೆ ಒಬ್ರು ಕೋಪ ಇದೆ. ದಿವ್ಯಾಗೆ ಈತ ಸುಳ್ಳು ಹೇಳ್ದ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಕೋಪ, ಅರುಣ್ಗೆ ಈಕೆ ವ್ಲಾಗ್ ಮಾಡೋಕೆ ಟ್ರಿಪ್ಗೆ ಹೋಗೋಳೆ ಸುಳ್ಳು ಹೇಳ್ಬಿಟ್ಟು ಅಂತ ಕೋಪ. ಇಲ್ಲಿ ಮಾತಾಡೋದು ಬೇಡ ಅಂತ ಇಬ್ರು ಟೆರೆಸ್ಗೆ ಹೋಗ್ತಾರೆ. ಅಲ್ಲಿ ಅರುಣ್ ಮತ್ತೆ ದಿವ್ಯಾ ಜೊತೆ ಜಗಳ ಆಡ್ಲಿಕ್ಕೆ ಶುರು ಮಾಡ್ತಾನೆ. ದಿವ್ಯಾ ಹೇಳ್ತಾಳೆ, ನೀನ್ ಇಷ್ಟೆಲ್ಲ ಜಗಳ ಮಾಡ್ತಿದ್ರೆ ಇದು ವರ್ಕೌಟ್ ಆಗೋದಿಲ್ಲ ನಮ್ಮಿಬ್ಬರ ನಡುವೆ, ಹಂಗೆ ಹಿಂಗೆ ಅಂತ. ಅಂಡ್ ಈ ವಿಚಾರವನ್ನು ನಾವು ಇನ್ನೊಂದ್ಸಲ ಮಾತಾಡೋಣ, ಈಗ ನನ್ನ ಫ್ರೆಂಡ್ಸ್ ಜೊತೆ ಸ್ವಲ್ಪ ಕೆಲಸ ಇದೆ, ನಾನು ಅಲ್ಲಿ ಹೋಗ್ತೀನಿ, ನೀನ್ ಗಲಾಟೆ ಮಾಡ್ಬೇಡ, ವಾಪಸ್ ಮನೆಗೆ ಹೋಗು ಅಂತ ಹೇಳಿ ಟೆರೆಸ್ ಮೇಲಿಂದ ತನ್ನ ಅಪಾರ್ಟ್ಮೆಂಟ್ ಕಡೆಗೆ ಬರ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಕೆಟ್ಟದಾಗಿ ಬೈದು ಬಿಡ್ತಾರೆ ಅರುಣ್ ದಿವ್ಯಾಗೆ. ಮೋಸ್ಟ್ಲಿ ವ್ಯಭಿಚಾರಿಣಿ ಅನ್ನುವ ಅರ್ಥ ಬರೋ ತರ ಬೈತಾರೆ. ಇದರಿಂದ ದಿವ್ಯಾ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ದಿವ್ಯಾ ಹತ್ಕೊಂಡು ಫ್ರೆಂಡ್ಸ್ ಗಳ ಹತ್ರ ಹೋಗಿ ಇಲ್ಲೇನೇನಾಯ್ತು ಅಂತ ಹೇಳ್ತಾ ಜೋರಾಗಿ ಹತ್ಕೊಂಡು ಕುತ್ಕೊಂಡಿರ್ತಾರೆ. ಆಗ ವರುಣ್ಗೆ ರಿಯಲೈಸ್ ಆಗುತ್ತೆ ನಾನು ಬೈಬಾರ್ದಿತ್ತು ಅಂತ. ವಾಪಸ್ ಮತ್ತೆ ಬಂದು ಬಾಗಿಲು ತಟ್ಟೋಕೆ ಶುರು ಮಾಡ್ತಾರೆ. ಆಗ ದಿವ್ಯಾಳ ಕೊಲೀಗ್ ಸೊಹೇಲ್ ಹೊರಗಡೆ ಹೋಗ್ಬಿಟ್ಟು ನಾನ್ ಸಮಾಧಾನ ಮಾಡ್ತೀನಿ ಆತನ, ಆತ ಒಳಗಡೆ ಬಂದ್ರೆ ಸರಿ ಹೋಗೋದಿಲ್ಲ ಅಂತ ಸೊಹೇಲ್ ಆಚೆ ಹೋಗ್ತಾರೆ. ನಾನ್ ನನ್ನ ಗರ್ಲ್ ಫ್ರೆಂಡ್ ಜೊತೆ ಮಾತಾಡ್ಬೇಕು, ನೀನ್ ಅಡ್ಡ ಬರ್ಬೇಡ ಅಂತ ವರುಣ್ ಎಗರಾಡ್ತಾರೆ. ಬಟ್ ಸೊಹೇಲ್ ಒಳಗಡೆ ಬಿಡೋದಿಲ್ಲ. ಆಗ ವರುಣ್ನ ಕ್ಲೋಸ್ ಫ್ರೆಂಡ್ ಬಂದು ವರುಣ್ನ ಕರ್ಕೊಂಡು ವಾಪಸ್ ಹೋಗ್ತಾರೆ. ಅವತ್ತಿನಿಂದ ಅರುಣ್ ಮತ್ತೆ ದಿವ್ಯಾ ನಡುವೆ ಮಾತುಕತೆನೇ ಇಲ್ಲ. ದಿವ್ಯಾ ಎಲ್ಲ ಕಡೆ ಮತ್ತೆ ಬ್ಲಾಕ್ ಮಾಡ್ಬಿಟ್ಟವ್ರೆ. ಅರುಣ್ ಈಗ ಮತ್ತೆ sorry sorry I am very sorry ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ ದಿವ್ಯಾಗೆ. ಬಟ್ ದಿವ್ಯಾ ರೆಸ್ಪಾಂಡ್ ಮಾಡ್ತಿಲ್ಲ. ಒಂದಿನ ರಾತ್ರಿ ಮತ್ತೆ ದಿವ್ಯಾಗೆ ಮೆಸೇಜ್ ಮಾಡ್ತಾ ಆಕೆ ರಿಪ್ಲೈ ಮಾಡ್ತಿಲ್ಲ ಅಂತ ನೆನೆಸ್ಕೊಂಡು ಬೇಜಾರಾಗಿ ನಿದ್ದೆ ಮಾಡ್ಬಿಡ್ತಾರೆ ವರುಣ್. ಅವತ್ತಿನ ಬೆಳಗ್ಗೆಗೆ ಗೊತ್ತಾಗುತ್ತೆ ಅವರಮ್ಮ ನಿದ್ರೆ ಮಾತ್ರೆ ತಗೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಪ್ರಜ್ಞೆ ತಪ್ಪಿಡಿದೆ ಅಂತ. ತಕ್ಷಣ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಅವ್ರು ಹೆಂಗೋ ಬದುಕೊಂತಾರೆ. ಪ್ರಜ್ಞೆ ಬಂದಿದ ತಕ್ಷಣ ಅವ್ರ ಅಮ್ಮನ ಹತ್ರ ಹೋಗಿ ಅರುಣ್ ಕೇಳ್ತಾರೆ, ಹೆಂಗಮ್ಮ ಈ ತರ ಮಾಡ್ದೆ, ನನ್ ಬಗ್ಗೆ ನೆನಪೇ ಆಗ್ಲಿಲ್ವಾ?
ನಿನ್ಗೆ ಅಂತ. ಆಗ ಅವ್ರ ಅಮ್ಮ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಾನು ಕಷ್ಟಪಟ್ಟು ಹೆಂಗೋ ಹನ್ನೆರಡು ಲಕ್ಷ ಸೇವ್ ಮಾಡಿದ್ದೆ, ನಾವಿಬ್ರು ಬೇರೆ ಮನೆಯಲ್ಲಿ ಹೋಗಿರೋಣ ಅಂತ. ಆದ್ರೆ ಈಗ ಆ ದುಡ್ಡು ಕಾಣ್ತಿಲ್ಲ ನನ್ನ ಅಕೌಂಟಲ್ಲಿ, ನಿಮ್ಮಪ್ಪ ಆ ದುಡ್ಡನ್ನ ಕದ್ಬಿಟ್ಟಿದಾರೇನೋ, ಆ ದುಡ್ಡಿಲ್ದಲೆ ನಾನು ನೀನು ದಿವ್ಯಾ ಎಲ್ಲ ಬೇರೆ ಮನೆ ಮಾಡಿ ಹೇಗೆ ಖುಷಿಯಾಗಿರೋದು ಅಂತ ಬೇಜಾರಾಯ್ತು, ಸೊ ನಿದ್ದೆ ಮಾತ್ರೆ ತಗೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ವರುಣ್ ಆಗ ಅವ್ರ ಅಮ್ಮಂಗೆ ಹೇಳೋದಿಲ್ಲ ನಂದು ಮತ್ತೆ ದಿವ್ಯಾ ನಡುವೆ ಮಾತುಕತೆ ನಡೀತಿಲ್ಲ ಅಂತ. ಎನಿವೇ ವರುಣ್ ಅವ್ರ ಅಮ್ಮ ನಿದ್ದೆ ಮಾತ್ರೆ ತಗೊಂಡ್ಬಿಟ್ಟವ್ರೆ ಅಂತ ವರುಣ್ನ ಬೆಸ್ಟ್ ಫ್ರೆಂಡ್ ದಿವ್ಯಾಗೆ ಮೆಸೇಜ್ ಮಾಡ್ತಾರೆ. ಬೈ the way Varun ಅಲ್ಲ ಅರುಣ್, ಅರುಣ್ ವರುಣ್ ಅಂದಾಗೆಲ್ಲ ಅರುಣ್ ಅರುಣ್ ಅನ್ಕೊಂಬಿಡಿ ನೀವೇ. ಈಗ ಅರುಣ್ಗೆ ಕಾಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ದಿವ್ಯಾ, ಬಟ್ ಕಾಲ್ ರಿಸೀವ್ ಆಗ್ತಿಲ್ಲ. ಈ ಕಾರಣದಿಂದ ನೆಕ್ಸ್ಟ್ ಮಾರ್ನಿಂಗ್ ಡೈರೆಕ್ಟ್ ಮನೆಗೆ ಬಂದ್ಬಿಡ್ತಾರೆ ಅವ್ರ ಅಮ್ಮನ ಮಾತಾಡ್ಸ್ಲಿಕ್ಕೆ. ಸರಿ, ಅವ್ರ ಅಮ್ಮನ ಆರೋಗ್ಯವನ್ನು ವಿಚಾರಿಸಿ ದಿವ್ಯಾ ಅಲ್ಲಿಂದ ಹೋಗ್ತಾರೆ. ಸಂಜೆ ಆದ್ಮೇಲೆ ವರುಣ್ ಮತ್ತೆ ಮೆಸೇಜ್ ಮಾಡ್ತಾರೆ, ನೀನ್ ನಿಮ್ ಮನೇಲಿ ಯಾವಾಗ ಒಪ್ಪಿಸ್ತೀಯಾ, ನಮ್ಮಿಬ್ಬರ ಮದ್ವೆ ಯಾವಾಗ, ಅಮ್ಮ ಕೇಳ್ತಿದಾರೆ ಅಂತ. ಆಗ ದಿವ್ಯಾ ರಿಪ್ಲೈ ಮಾಡ್ತಾರೆ, ಪ್ಲೀಸ್ ಮೂವ್ ಆನ್ ಆಗ್ಬಿಡು, ನಮ್ಮಿಬ್ಬರ ಸಂಬಂಧ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮಮ್ಮನ್ಗೂ ನಿಜ ವಿಚಾರವನ್ನ ಹೇಳ್ಬಿಡು ಅಂತ. ಅರುಣ್ ಇದೇ ಬೇಜಾರ್ನಲ್ಲಿ ಚೆನ್ನಾಗಿ ಕುಡಿಯೋಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಒಂದಿನ ದಿವ್ಯಾದು ಬರ್ತ್ಡೇ ಬರುತ್ತೆ. ಅರುಣ್ ದಿವ್ಯಾಗೆ ಹ್ಯಾಪಿ ಬರ್ತ್ಡೇ ಅಂತ ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ಆರು ವರ್ಷದಿಂದ ನಾವು ಜೊತೆಗಿದ್ವಿ, ಪ್ರತಿ ಬರ್ತ್ಡೇನು ಜೊತೆ ಜೊತೆಗೆ ಮಾಡ್ಕೊಂತಿದ್ವಿ, ಇವಾಗ ಅದಾಗ್ತಿಲ್ಲ ಅಂತ ಹೇಳ್ತಾರೆ. ಅಂಡ್ ಈ ಮೆಸೇಜ್ ಅನ್ನ ಕೇಳಿದ ದಿವ್ಯಾ thanks Arun ಅಂತ ಮೆಸೇಜ್ ರಿಪ್ಲೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಟೈಪ್ ಮಾಡಿರುವ ಮೆಸೇಜ್ ಅನ್ನ ಡಿಲೀಟ್ ಮಾಡ್ಬಿಡ್ತಾರೆ. ವರುಣ್ ಈ ಕಡೆ ಆಕೆಯ ಮೆಸೇಜ್ಗೆನೆ ವೆಯ್ಟ್ ಮಾಡ್ತಾವ್ರೆ, ಬಟ್ ಅವರ ಮೆಸೇಜ್ ಬರೋದಿಲ್ಲ. ಇವರು ವಾಯ್ಸ್ ಮೆಸೇಜ್ ಅನ್ನ ಡಿಲೀಟ್ ಮಾಡ್ತಾರೆ. ಸ್ವಲ್ಪ ಸಮಯದ ನಂತರ ದಿವ್ಯಾ ಅರುಣ್ಗೆ ಡೈರೆಕ್ಟ್ ಕಾಲ್ ಮಾಡಿ thank you so much ನೀನು ವಿಶಸ್ಗೆ ಅಂತ ಹೇಳ್ತಾರೆ. ನಿಮ್ಮಮ್ಮ ಹೇಗಿದ್ದಾರೆ ಅಂತಲೂ ಕೇಳ್ತಾರೆ. ಅದರ ಜೊತೆಗೆ ನನ್ನ ಕೊಲೀಗ್ಸ್ ಎಲ್ಲ ಇವತ್ತು ನನ್ನ ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ಇಟ್ಕೊಂಡಿದ್ದಾರೆ, ಅದಕ್ಕೆ ನೀನು ಬಾ ಅಂತ ಇನ್ವೈಟ್ ಮಾಡ್ತಾರೆ. ಅರುಣ್ಗೆ ಸ್ಟಾರ್ಟಿಂಗ್ ಹೋಗೋಕೆ ಮನ್ಸಾಗೋದಿಲ್ಲ, ಬಟ್ ಆಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ಸಂಜೆ ದಿವ್ಯಾಳ ಒಂದು ಫೋಟೋನ ಕಟ್ಟುಗಾಜ್ ಹಾಕಿಸ್ಕೊಂಡು ಮನೆಗೆ ಹೋಗಿ ಗಿಫ್ಟ್ ಮಾಡ್ತಾರೆ ದಿವ್ಯಾಳ ಮನೆಗೆ ಹೋಗಿ. ಬೈ the way, Divya Arun ಇಲ್ಲಿಗೆ ಕರ್ತಿರೋದಕ್ಕೆ ಒಂದು ಕಾರಣ, ಒಂದು ಪ್ರಾಪರ್ ಕ್ಲೋಸರ್ ನ ಕೊಡೋಕೆ, ನಮ್ಮಿಬ್ಬರ ಸಂಬಂಧ ಇಲ್ಲಿಗೆ ಮುಗೀತು ಅಂತ ಬ್ರೇಕಪ್ ನ ನೆಟ್ಟಾಗಿ ಮಾಡ್ಕೊಳ್ಳೋಕೆ. ಸರಿ, ಅರುಣ್ ಬಂದ್ಮೇಲೆ ಅರುಣ್ ಮತ್ತೆ ದಿವ್ಯಾ ಮತ್ತೆ ಟೆರೆಸ್ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಅರುಣ್ ಮತ್ತೆ ಕಿತ್ತೋದು ಗ್ರಾಮ ಫೋನ್ ತರ, I am very sorry, I am very sorry, ಮತ್ತೊಂದು ಚಾನ್ಸ್ ಕೊಡು, ಮತ್ತೊಂದು ಚಾನ್ಸ್ ಕೊಡು ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ದಿವ್ಯಾ ಹೇಳ್ತಾರೆ, ಪ್ಲೀಸ್ ಪ್ಲೀಸ್ ಇದನ್ನ ಮಾತ್ರ ನೀನ್ ಹೇಳ್ಬೇಡ, ನನ್ಗೆ ಹಿಂಸೆ ಆಗತ್ತೆ, ನನ್ನ ನಿನ್ನ ನಡುವೆ ಈ ಸಂಬಂಧ ವರ್ಕೌಟ್ ಆಗೋದಿಲ್ಲ ಅಂತ. ಅರುಣ್ ದಿವ್ಯಾನ ತಬ್ಕೊಂಡು ಸಾರಿ ಸಾರಿ ಅಂತ ಸಮಾಧಾನ ಮಾಡ್ಲಿಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ದಿವ್ಯಾರ ಫ್ರೆಂಡ್ ಬಂದು ಪಾರ್ಟಿ ಮಾಡೋಣ ಬಾ ಅಂತ ದಿವ್ಯಾನ ಕರ್ಕೊಂಡು ಹೋಗ್ಬಿಡ್ತಾರೆ. ಕೆಳಗಡೆ ಹೋದ ಮೇಲೆ ಕೇಕ್ ಎಲ್ಲ ಕಟ್ ಮಾಡ್ತಾರೆ. ಇದಾದ್ಮೇಲೆ ಒಂದು ಸರ್ಪ್ರೈಸ್ ಟ್ರಿಪ್ ಗೆ ಪ್ಲಾನ್ ಮಾಡೋರೆ ಗೋಕರ್ಣಗೆ ಫ್ರೆಂಡ್ ಗಳೆಲ್ಲ ಸೇರ್ಕೊಂಡು. ದಿವ್ಯಾ ಹೇಳ್ತಾರೆ, ಹಿಂಗ್ ಸರ್ಪ್ರೈಸ್ ಆಗಿ ಹೇಳಿದ್ರೆ ಹಿಂಗೆ ನಾನು ಬರೋದಿಲ್ಲ ಅಂತ, ಯಾಕಂದ್ರೆ ಅರುಣ್ ಕೂಡ ಅಲ್ಲೇ ಇರ್ತಾನಲ್ಲ, ಆತನಿಗೆ ಬೇಜಾರಾಗಬಹುದು ಅಂತ. ಆದ್ರೆ ಮದನ್ ಅಂಡ್ ಫ್ರೆಂಡ್ಸ್ ಎಲ್ಲ ತುಂಬಾ ಫೋರ್ಸ್ ಮಾಡ್ತಾರೆ. ಮದನ್ ಅರುಣ್ ಇನ್ವೈಟ್ ಮಾಡ್ಬಿಡ್ತಾರೆ, ಬಾ ನೀನು ಟ್ರಿಪ್ಗೆ ನಮ್ ಜೊತೆ ಅಂತ. ಈ ಗ್ರೂಪ್ ಅಲ್ಲಿ ಮದನ್ ಮತ್ತೆ ಸೊಹೆಲ್ ಇಬ್ರೇ ಇರೋದು ಹುಡುಗರು, ಇನ್ ಮಿಕ್ಕವರೆಲ್ಲ ಹುಡುಗಿರು. ಅರುಣ್ ಡಿಸೈಡ್ ಮಾಡ್ತಾರೆ, ನಾನು ಟ್ರಿಪ್ ಅಲ್ಲಿ ಹೋದ್ರೆ ದಿವ್ಯಾನ ಟ್ರಿಪ್ ನಲ್ಲೇ ಪಟಾಯಿಸ್ಬೋದು ವಾಪಸ್ಸು ಅಂತ. ಸೊ ಟೂ ಅವರ್ಸ್ ಅಲ್ಲಿ ರೆಡಿ ಆಗಿ ಬಂದ್ಬಿಡ್ತಾರೆ ಇವರು ಕೂಡ ಟ್ರಿಪ್ಗೆ. ಈ ಟ್ರಿಪ್ ನಲ್ಲಿ ಈ ದಿವ್ಯಾಳ ಹತ್ರಕ್ಕೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಾರೆ ಅರುಣ್. ಆಕೆ ಪಕ್ಕ ಕೂತ್ಕೊಳ್ಳೋದು, ಕೈ ಹಿಡ್ಕೊಳ್ಳೋಕ್ ಹೋಗೋದು, ಹೆಗಲ ಮೇಲೆ ಮಲಗಿಸ್ಕೊಳ್ಳೋದು, ಈ ತರ ಏನೇನೋ ತರಲೆ ಮಾಡ್ತಾರೆ. ಆದ್ರೆ ದಿವ್ಯಾ ಇದಕ್ಕೆ ಯಾವ್ದಕ್ಕೂ ಬಗ್ತಿಲ್ಲ. ಜರ್ನಿ ಆದ್ಮೇಲೆ ಗೋಕರ್ಣದಲ್ಲಿ ಒಂದು ರೆಸಾರ್ಟ್ ನ ಬುಕ್ ಮಾಡಿದ್ದಾರೆ. ಅರುಣ್ ಪ್ಲಾನ್ ಮಾಡ್ತಾರೆ, ನಾನು ದಿವ್ಯಾ ಒಂದೇ ರೂಮ್ ನಲ್ಲಿ ಇರೋದು ಅಂತ. ಬಟ್ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ಬಿಡತ್ತೆ. ಬೇರೆ ಹುಡುಗಿರೆಲ್ಲ ನಾನು ಹುಡುಗರ ಜೊತೆ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹುಡುಗಿರೆಲ್ಲ ಒಂದ್ ರೂಮು, ಅರುಣ್ ಮತ್ತೆ ಮದನ್ ಇನ್ನೊಂದು ರೂಮು ಡಿಸೈಡ್ ಆಗತ್ತೆ. ಸರಿ, ಈಗ ಅರುಣ್ ಮತ್ತೆ ಮದನ್ ಇಬ್ರು ಒಂದೇ ರೂಮ್ ನಲ್ಲಿ ಇದ್ದಾರೆ. ಮದನು ತನ್ನ ಮೊಬೈಲ್ ಅನ್ನ ನೋಡ್ಕೊಂಡು ನಗ್ತಿದ್ದಾರೆ. ಅರುಣ್ಗೆ ಡೌಟ್ ಬರುತ್ತೆ, ಯಾರ ಜೊತೆ ಚಾಟ್ ಮಾಡ್ತಾವ ಇವನು, ನಮ್ ದಿವ್ಯಾ ಜೊತೆನೆ ಚಾಟ್ ಮಾಡ್ತಿರ್ಬೇಕು ಅಂತ ದಿವ್ಯಾದು ವಾಟ್ಸಪ್ ತೆಗೆದು ನೋಡಿದ್ರೆ ದಿವ್ಯಾ ಆನ್ಲೈನ್ ನಲ್ಲಿ ಇದಾರೆ. ಸೊ ಇವ್ರು ಅನ್ಕೊಂಡ್ಬಿಡ್ತಾರೆ ದಿವ್ಯಾ ಮತ್ತೆ ಮದನ್ ಇಬ್ರು ಚಾಟ್ ಮಾಡ್ತಾವ್ರೆ ಅಂತ. ಬೆಳಗ್ಗೆ ಆಗತ್ತೆ, ಎಲ್ರು ಬೀಚ್ ನಲ್ಲಿ ಆಟ ಆಡ್ಲಿಕ್ಕೆ ಹೋಗ್ತಾರೆ. ಮದನ್ ಇದನ್ನೆಲ್ಲ ವ್ಲಾಗ್ ಮಾಡ್ತಾವ್ರೆ. ಇದನ್ನ ನೋಡಿ ಅರುಣ್ ಉರ್ಕೊಂತಾರೆ, ನೀವು ಆ ಹುಡುಗಿರನ್ನೆಲ್ಲ ಯಾಕೆ ಶೂಟ್ ಮಾಡ್ಕೊಂತೀರಾ, ವ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ, ಅದನ್ನ ಡಿಲೀಟ್ ಮಾಡಿ. ಅವ್ರ ಮನೆಯವರೆಲ್ಲ ನೋಡಿದ್ರೆ, ಎಸ್ಪೆಷಲಿ ದಿವ್ಯಾ ಅವ್ರ ಮನೆಯವ್ರು ನೋಡಿದ್ರೆ ದಿವ್ಯಾಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಜಗಳ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ತಕ್ಷಣ ದಿವ್ಯಾ ಬಂದು ನಮ್ಮನೇಲಿ ಪ್ರಾಬ್ಲಮ್ ಆದ್ರೆ ಅದನ್ನ ನಾನ್ ಸಾಲ್ವ್ ಮಾಡ್ಕೊಂತೀನಿ, ಪ್ಲೀಸ್ ಅದರ ಬಗ್ಗೆ ಕನ್ಸರ್ನ್ ತೋರಿಸ್ಬೇಡ ಅಂತ ಬೈದ್ ಬಿಡ್ತಾರೆ. ಅಂಡ್ ಮದನ್ ಮತ್ತೆ ಈ ಅರುಣ್ ನಡುವೆ ದೊಡ್ಡ ಜಗಳ ಆಗೋದನ್ನ ತಪ್ಪಿಸ್ತಾರೆ. ಆಗ ಅರುಣ್ ಹೇಳ್ತಾರೆ, ನೀನ್ ಸಿಕ್ಕಾಪಟ್ಟೆ ಬದಲಾಗ್ಬಿಟ್ಟಿದ್ಯಾ ದಿವ್ಯಾ, ನೀನ್ ಮೊದ್ಲಿನ ದಿವ್ಯಾ ಅಲ್ಲ, ಹಂಗೆ ಹಿಂಗೆ ಅಂತ. ಅಂಡ್ ಅವತ್ ರಾತ್ರಿ ಅರುಣ್ ಮತ್ತೆ ಸೊಹೇಲ್ ಇಬ್ರು ಚೆನ್ನಾಗಿ ಕುಡ್ಕೊಂಡು ಲೈಫ್ ನ ಬಗ್ಗೆ ಡಿಸ್ಕಸ್ ಮಾಡ್ತಾವ್ರೆ. ಅರುಣ್ ಸೊಹೇಲ್ಗೆ ಹೇಳ್ತಾರೆ, ನೀವು ನಿಮ್ಮ ಗರ್ಲ್ ಫ್ರೆಂಡ್ಗೆ ಸಿಕ್ಕಾಪಟ್ಟೆ ಫ್ರೀಡಮ್ ಕೊಟ್ಟಿದ್ದೀರಲ್ಲ, ಇದು ಸರಿ ಹೋಗುತ್ತಾ ಅಂತ. ಆಗ ಸೊಹೇಲ್ ಜೋರಾಗಿ ನಗ್ತಾ ಹೇಳ್ತಾರೆ, ನಾನು ಯಾರು ಗುರು ಆಕೆಗೆ ಫ್ರೀಡಮ್ ಕೊಡೋಕೆ, ಆಕೆಯ ಸ್ವಾತಂತ್ರ್ಯ ಆಕೆದು, ನನ್ನ ಸ್ವಾತಂತ್ರ್ಯ ನನ್ನದು, ನಾವ್ ಯಾಕೆ ಈ ಸ್ವಾತಂತ್ರ್ಯಗಳನ್ನ ಕಿತ್ಕೊಳ್ಬೇಕು ಅಂತ. ಅದರ ಜೊತೆಗೆ ನೀನ್ ದಿವ್ಯಾ ಜೊತೆ ಮಾಡಿದ್ ಯಾವುದು ನನಗೆ ಸರಿ ಕಾಣ್ತಿಲ್ಲ. ಹೌದು ಪೊಸೆಸಿವ್ ಇರ್ತಾರೆ ಹುಡುಗರು, ಆದ್ರೆ ನೀನು ಹೆವಿ ಪೊಸೆಸಿವ್ ಜೊತೆಗೆ ಅಗ್ರೆಸಿವ್ ಆಗು ಬಿಹೇವ್ ಮಾಡ್ತೀಯಾ, ಎಗರಾಡ್ತೀಯಾ ಅಂತಲೂ ಹೇಳ್ತಾರೆ. ಈಗ ಅರುಣ್ ಮದನ್ ಬಗ್ಗೆನೂ ದೂರ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆ ಮದನ್ ನೋಡಿ ಯಾವಾಗ್ಲೂ ಹುಡುಗಿಯರ ಜೊತೆನೆ ಅಂಟ್ಕೊಂಡಿರ್ತಾನೆ, ನಿಮ್ಮ ಗರ್ಲ್ ಫ್ರೆಂಡ್ ಕೂಡ ಆ ಮದನ್ ಜೊತೆ ಇರ್ತಾಳೆ, ಸರಿ ಇಲ್ಲ ಆ ಹುಡ್ಗ ಅಂತ. ಆಗ ಸೋಹೆಲ್ ಹೇಳ್ತಾರೆ, ನೋ ನೋ ನೋ, ಮದನ್ ತುಂಬಾ ಒಳ್ಳೆಯವನು, ಆತನಿಗೆ ಆ ತರದ ಯಾವುದೇ ಇಂಟೆನ್ಷನ್ ಇಲ್ಲ, ಆತ ನನಗೆ ಚೆನ್ನಾಗಿ ಗೊತ್ತು, ನೀನ್ ಏನೇನೋ ಡೌಟ್ ಪಡ್ಬೇಡ ಅಂತ. ಬಟ್ ಈ ಅರುಣ್ ಮೊದ್ಲೇ ಹುಚ್ಚು ಬಡಿತದು, ಇದನ್ನೆಲ್ಲ ಎಲ್ಲಿ ಕೇಳತ್ತೆ. ಈ ನಡುವೆ ಮದನ್ ಮತ್ತೆ ದಿವ್ಯಾ ಚಿಕ್ಕದಾಗಿ ಡ್ಯಾನ್ಸ್ ಆಡ್ಸಿದ್ರೆ ಯಾವ್ದೋ ಮ್ಯೂಸಿಕ್ ಅನ್ನ ಕೇಳಿಸ್ಕೊಂಡು. ಇದನ್ನ ನೋಡಿ ಅರುಣ್ ಆಬ್ವಿಯಸ್ಲಿ ಉರ್ಕೊಂತಾರೆ. ತಕ್ಷಣ ತನ್ನ ಫೋನ್ ನಿಂದ ದಿವ್ಯಾಳ ಫೇವರಿಟ್ ಸಾಂಗ್ ಅನ್ನ ಹಾಕಿ ದಿವ್ಯಾ ಜೊತೆ ಹೋಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಡ್ಯಾನ್ಸ್ ನ ನಡುವೆ ಅರುಣ್ ಅವ್ರ ಅಮ್ಮ ಅರುಣ್ಗೆ ಕಾಲ್ ಮಾಡ್ತಾರೆ, ಎಲ್ಲೋಗಿದ್ಯೋ, ಹೇಳ್ದೆ ಕೇಳ್ದೆ ಹೋಗಿದ್ಯಾ ಅಂತ. ಬಟ್ ಅರುಣ್ ಕಾಲ್ ಅನ್ನ ರಿಸೀವ್ ಮಾಡೋದಿಲ್ಲ, ಕಟ್ ಮಾಡ್ಬಿಡ್ತಾರೆ. ಇದಾದ್ಮೇಲೆ ಅರುಣ್ ಪ್ಲಾನ್ ಮಾಡಿ ಒಂದು ಕೇಕ್ ಅನ್ನ ಆರ್ಡರ್ ಮಾಡಿದ್ದಾರೆ. ನನ್ನ ಹೆಂಡತಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ ಹೆಂಡತಿ ಅಂತ ಹೇಳ್ತಿದ್ದಾರೆ ದಿವ್ಯಾಗೆ. ಅಂಡ್ ಮಂಡಿ ಊರಿ, I am very sorry, ಇನ್ನೊಂದ್ ಚಾನ್ಸ್ ಕೊಡು, ಇನ್ನೊಂದ್ ಚಾನ್ಸ್ ಕೊಡು ಅಂತ ಎಲ್ಲರ ಮುಂದೆ ಬೇಡ್ಕೊಂತಾರೆ. ದಿವ್ಯಾಗೆ ವಿಪರೀತ ಕೋಪ ಬರುತ್ತೆ, ಈ ಬಿಹೇವಿಯರ್ ಎಲ್ಲ ಸರಿ ಇಲ್ಲ, ಅಸಹ್ಯ ಬರ್ಸ್ತಿದ್ಯಾ ನೀನು ಅಂತ ಬೈದ್ ಬಿಡ್ತಾರೆ. ಅಂಡ್ ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅರುಣ್ ಈಕೆಯ ದಾರಿಗೆ ಅಡ್ಡ ನಿಂತು ಮತ್ತೆ ಜಗಳ ಕಾಯ್ತಾರೆ. ಒಂದ್ ಚಾನ್ಸ್ ಕೊಡು ಅಂದ್ರೆ ಕೊಡೋಕ್ಕಾಗಲ್ವಾ ನಿನ್ಗೆ, ಎಷ್ಟ್ ಕೋಪ ತೋರಿಸ್ತಿದ್ಯಾ, ಯಾಕೆ ನೀನ್ ಬ್ರೇಕಪ್ ಮಾಡ್ಕೊಬೇಕು, ಏನ್ ಕಾರಣ, ನಿಜ ಹೇಳು ನಿಜ ಹೇಳು ಅಂತ. ದಿವ್ಯಾ ಯಾವ್ದಕ್ಕೂ ಉತ್ತರ ಕೊಡೋದಿಲ್ಲ. ಸೊ ಕೋಪ ಮಾಡ್ಕೊಂಡು ಅರುಣ್ ಸಮುದ್ರದ ಕಡೆಗೆ ಬರಬರ ಅಂತ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಈತ ಸಮುದ್ರಕ್ಕೆ ಹೋಗಿ ಬಿದ್ಗಿದ್ ಬಿಟ್ಟಾನು, ಮುಳ್ಗೋಗ್ಬಿಟ್ಟಾನು ಅಂತ ಸೊಹೆಲ್ ಮತ್ತೆ ಮದನ್ ಈತನ ಹಿಂದೆ ಹೋಗ್ತಾರೆ. ಕಷ್ಟಪಟ್ಟು ಆತನನ್ನ ಹೇಳ್ಕೊಂಡು ಬರ್ತಾರೆ. ಅರುಣ್ ಇಂಟೆನ್ಷನ್ ಅಲ್ಲಿ ಬಿದ್ದು ಸಾಯೋದೇ ಆಗಿರತ್ತೆ. ಇವ್ರು ಹೇಳ್ಕೊಂಡು ರೂಮ್ಗೆ ಕರೆ ತಂದ ಮೇಲೆ ಅರುಣ್ ಹೇಳ್ತಾರೆ, ನೀವೆಲ್ಲ ಆಚೆ ಹೋಗಿ, ನಾನು ನನ್ನ ಹೆಂಡತಿ ದಿವ್ಯಾ ಜೊತೆ ಮಾತಾಡ್ಬೇಕು ಅಂತ. ದಿವ್ಯಾಗೆ ಅರುಣ್ ಹೇಳಲಿಕ್ಕೆ ಶುರು ಮಾಡ್ತಾರೆ, ಪ್ಲೀಸ್ ನನ್ಗೆ ಒಂದೇ ಒಂದ್ ಚಾನ್ಸ್ ಕೊಡು, ನಾವಿಬ್ರು ವಾಪಸ್ ಮೊದಲು ನನ್ ತಗೋಣ, ಪ್ಲೀಸ್ ಬ್ರೇಕಪ್ ಮಾಡ್ಕೊಂಬೇಡ ಅಂತ. ಎಷ್ಟು ಹೇಳ್ತಾ ಇದ್ದಕ್ಕಿದ್ದಂತೆ ವಾಮಿಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅರುಣ್. ಮದನ್ ಮತ್ತೆ ಸೊಹೆಲ್ ಇವರನ್ನ ಕರ್ಕೊಂಡು ಬಾತ್ರೂಮ್ ನಲ್ಲಿ ಚೆನ್ನಾಗಿ ವಾಮಿಟ್ ಮಾಡಿಸ್ತಾರೆ. ಅಷ್ಟರಲ್ಲಿ ಅರುಣ್ದು ಮೊಬೈಲ್ ರಿಂಗ್ ಆಗುತ್ತೆ. ಅರುಣ್ ಬಾತ್ರೂಮ್ ನಲ್ಲಿ ಇರೋದ್ರಿಂದ ದಿವ್ಯಾ ಬಂದು ಆ ಕಾಲ್ ಅನ್ನ ಪಿಕ್ ಮಾಡ್ತಾರೆ. ಅರುಣ್ ಅವ್ರ ಅಮ್ಮ ಕಾಲ್ ಮಾಡಿರ್ತಾರೆ. ದಿವ್ಯಾ ವಾಯ್ಸ್ ಕೇಳಿ ಅರುಣ್ ಅವ್ರ ಅಮ್ಮ ಹೇಳ್ತಾರೆ, ಓ ಆತ ನಿನ್ ಜೊತೆ ಇದ್ದಾನ, ನಾಲಾಯಕ್ಕು ಎಷ್ಟೊಂದ್ಸಲ ಕಾಲ್ ಮಾಡಿದ್ರು ಆತ ರಿಸೀವ್ ಮಾಡ್ಲಿಲ್ಲ, ನಿನ್ ಜೊತೆ ಇದ್ದ ಅಂದ್ರೆ ನನ್ಗೊಂಚೂರು ಸಮಾಧಾನ ಆಯ್ತು, ಎಲ್ಲ ಹಾಳಾಗೋಗಿದ್ನೋ ನಂಗೆ ಭಯ ಆಗಿತ್ತು ಅಂತ ಹೇಳ್ತಾರೆ. ಆಗ ದಿವ್ಯಾ ಅಳ್ತಾ ಇರೋ ನಿಜವನ್ನ ಹೇಳ್ತಾರೆ, ನಾನು ನಿಮ್ ಮಗ ಜೊತೆನಲ್ಲಿಲ್ಲ, ನಾವು ಬ್ರೇಕಪ್ ಮಾಡ್ಕೊಂಡ್ಬಿಟ್ವಿ ಅಂತ. ಪ್ಲೀಸ್ ಆಂಟಿ, ನನ್ಗೆ ಆತನ ಜೊತೆ ಇರೋಕ್ ಆಗೋದಿಲ್ಲ ಅಂತ ಹೇಳ್ತಾರೆ ಅರುಣ್ ಅವರಮ್ಮ.
ದಿವ್ಯಾನ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ನಿಂದೇನು ತಪ್ಪಿರಲ್ಲಮ್ಮ, ಅವನೇ ಏನೋ ತರಲೆ ಮಾಡಿರ್ತಾನೆ, ನನಗೆ ಗೊತ್ತು ನನ್ನ ಮಗನ ಬಗ್ಗೆ, ನೀನು ಎಷ್ಟು ಪೇಷನ್ಸ್ ಆಗಿದೆಯಾ, ಎಷ್ಟು ಒಳ್ಳೆಯವಳು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಸಮಾಧಾನ ಮಾಡ್ಕೊಳ್ಳಮ್ಮ, ಏನಾದರೂ ಮಾಡೋಣ ಬಿಡಮ್ಮ ಅಂತ. ಸರಿ, ಅಲ್ಲಿಂದ ದಿವ್ಯಾ ಹೊರಗೆ ಬರ್ತಾರೆ. ದಿವ್ಯಾ ಅಂಡ್ ಮದನ್ ಒಂದು ಸಣ್ಣ ವಾಕ್ಗೆ ಹೋಗ್ತಾರೆ ಬೀಚ್ ನ ಪಕ್ಕ. ದಿವ್ಯಾ ಸಾರಿ ಕೇಳಲಿಕ್ಕೆ ಶುರು ಮಾಡ್ತಾರೆ ಮದನ್ಗೆ, ನನ್ನಿಂದ ನಿಮ್ಮ ಟ್ರಿಪ್ ಎಲ್ಲ ಹಾಳಾಯ್ತು ಅಂತ. ಮದನ್ ಹೇಳ್ತಾರೆ, ಪರವಾಗಿಲ್ಲ, ಬಟ್ ನಾನು ನಿನ್ಗೆ ಒಂದು ಸ್ಟೋರಿ ಹೇಳಬೇಕು, ನನ್ನ ಗರ್ಲ್ ಫ್ರೆಂಡ್ ಜೊತೆ ಬ್ರೇಕಪ್ ಆಗಿದ್ದ ಸ್ಟೋರಿ. ನಾನು ಕೂಡ ಅರುಣ್ ತರನೇ ಸಿಕ್ಕಾಪಟ್ಟೆ ಪೊಸೆಸಿವ್ ಆಗಿದ್ದೆ, ತುಂಬಾ ರಿಸ್ಟ್ರಿಕ್ಷನ್ ಮಾಡ್ತಿದ್ದೆ ಅವಳಿಗೆ, ನನ್ನ ಸಫೋಕೇಶನ್ ತಡ್ಕೊಳ್ಳಿಕ್ಕಾಗದೆ ಆಕೆ ಬ್ರೇಕಪ್ ಮಾಡ್ಕೊಂಡ್ಬಿಟ್ಲು. ಅವತ್ತಿನಿಂದ ನನಗೆ ಬೇರೆ ಯಾವ ಹುಡುಗಿನೂ ಪ್ರೀತಿ ಮಾಡ್ಲಿಕ್ಕೆ ಧೈರ್ಯ ಬರ್ತಿಲ್ಲ, ಅವ್ರನ್ನೂ ಎಲ್ಲಿ ನಾನು ಪೊಸೆಸಿವ್ ಆಗಿ ಸಫೋಕೇಟ್ ಮಾಡ್ತೀನೋ ಒಂದು ಭಯ ಆಗ್ತಿದೆ ಅಂತ ಹೇಳ್ತಾರೆ. ಅಂಡ್ ಇದಿಷ್ಟೇ ಸ್ಟೋರಿಯನ್ನ ನಾನು ಹೇಳಬಲ್ಲೆ, ನಿನಗೆ ಯಾವುದೇ ಅಡ್ವೈಸ್ ಅನ್ನ ನಾನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಲೂ ಹೇಳ್ತಾರೆ. ದಿವ್ಯಾಗೆ ಅರುಣ್ ಜೊತೆ ಹೇಗಿರ್ಬೇಕು, ಏನ್ ಮಾಡ್ಬೇಕು ಅಂತ ಇಲ್ಲೂ ಕ್ಲಾರಿಟಿ ಸಿಗೋದಿಲ್ಲ. ನೆಕ್ಸ್ಟ್ ಡೇ ಎಲ್ಲರೂ ಫ್ರೆಂಡ್ಗಳು ಟ್ರೆಕ್ಕಿಂಗಿಗೆ ಅಂತ ಹೋಗ್ತಾರೆ. ಅರುಣ್ ಕೂಡ ಹೋಗ್ತಾರೆ ಅಲ್ಲಿಗೆ. ಬೆಟ್ಟ ಎಲ್ಲ ಹತ್ತಿದ ಮೇಲೆ ಅರುಣ್ ಮತ್ತೆ ದಿವ್ಯಾ ಹತ್ರಕ್ಕೆ ಹೋಗ್ತಾರೆ. ಮತ್ತದೇ ರಾಗ, ಸಾರಿ ಸಾರಿ ನನ್ಗೆ ಇನ್ನೊಂದು ಚಾನ್ಸ್ ಕೊಡು ಅಂತ ಕೇಳ್ತಾರೆ. ನೀನ್ ಇಲ್ದಲೆ ನನ್ನ ಜೀವನವನ್ನ ನೆನ್ಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂಡ್ ನಮ್ಮಿಬ್ಬರ ಬ್ರೇಕಪ್ಗೆ ಕಾರಣ ಮದನ್ನೇ ಅಲ್ವಾ, ಆ ಮದನ್ನ ನೀನ್ ಲವ್ ಮಾಡ್ತಿದ್ಯಾ ಅಲ್ವಾ, ನಿಮ್ಮಿಬ್ರು ನಡುವೆ ಏನೋ ನಡೀತಿದೆ ಅಲ್ವಾ ಅಂತಲೂ ಹೇಳ್ತಾರೆ. ದಿವ್ಯಾಗೆ ಅತೀವ ಕೋಪ ಬಂದ್ಬಿಡುತ್ತೆ. ನೀನ್ ಇಷ್ಟ ನನ್ನ ಅರ್ಥ ಮಾಡ್ಕೊಂಡಿರೋದು, ಇಷ್ಟ ನನ್ನ ಮೇಲೆ ನಂಬಿಕೆ ಇರೋದು, ನೀನ್ ಕಂಡ್ರೆ ನನ್ಗೆ ಅಸಹ್ಯ ಆಗ್ತಿದೆ, ನೀನ್ ನೋಡಿದ್ರೆ ನನಗೆ ಕೋಪ ಬರ್ತಿದೆ ಅಂತ ಜೋರ್ ಜಗಳ ಮಾಡ್ಬಿಡ್ತಾರೆ. ಸರಿ, ಸಂಜೆ ಆದ್ಮೇಲೆ ಎಲ್ರು ವಾಪಸ್ ರೆಸಾರ್ಟ್ಗೆ ಬರ್ತಾರೆ. ಅರುಣ್ ಬರೋದಿಲ್ಲ. ದಿವ್ಯಾ ಅರುಣ್ನ ಹುಡ್ಕಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ತು ಸಮುದ್ರದೊಳಗಡೆ ಮುಳುಗಿ ಸತ್ತೋಗಕ್ ಹೋಗಿದ್ನಲ್ಲ, ಹಂಗೆ ಏನಾದ್ರೂ ಎಡವಟ್ ಮಾಡ್ಬಿಟ್ಟಾನು ಅಂತ. ಈ ಅರುಣ್ ಯಾವ್ದೋ ಒಂದು ಬಂಡೆ ಮೇಲೆ ಹೋಗಿ ಕುಂತವ್ರೆ. ಅಲ್ಲಿಗೆ ದಿವ್ಯಾ ಕೂಡ ಹೋಗ್ತಾರೆ. ದಿವ್ಯಾನ ನೋಡಿ ಅರುಣ್ ಮತ್ತೆ ಸಾರಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಮತ್ತೊಂದ್ ಚಾನ್ಸ್ ಕೊಡು, ಒಂದ್ ಕಡೆಯ ಚಾನ್ಸ್ ಕೊಡು ಅಂತ ಮತ್ತೆ ಬೇಡ್ಕೊಳ್ತಾರೆ. ನಾನೆಲ್ಲ ಕೆಟ್ಟ ಅಭ್ಯಾಸಗಳನ್ನ ಬಿಟ್ಬಿಡ್ತೀನಿ, ಒಂದೇ ಒಂದ್ ಚಾನ್ಸ್ ಕೊಡು ಅಂತ ಹೇಳ್ತಾರೆ. ಆಗ ದಿವ್ಯಾ ಹೇಳ್ತಾರೆ, ಇಲ್ಲಪ್ಪ, ನನ್ಗೆ ನಿನ್ ಮೇಲೆ ಫೀಲಿಂಗ್ಸ್ ಇಲ್ಲ, ನಿನ್ನ ನೋಡಿದ್ರೆ ಈ ನಡುವೆ ನನ್ಗೆ ಭಯ ಆಗ್ತಿದೆ, ಯಾವಾಗ ವೈಲೆಂಟ್ ಆಗ್ತೀಯೋ ನೀನು ಅಂತ ಭಯ ಆಗ್ತಿದೆ, ಹೀಗಿದ್ದಾಗ ನನ್ನ ಜೀವನ ಹೇಗೆ ಸಾಗಿಸ್ಲಿ ನಿನ್ ಜೊತೆ ಅಂತ. ಬಟ್ ಅರುಣ್ ಕೇಳೋದಿಲ್ಲ. ಮತ್ತೆ ಒಂದೇ ಒಂದ್ಸಲ ಚಾನ್ಸ್ ಕೊಡು please, I am very sorry ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆಗ ದಿವ್ಯಾ ಹೇಳ್ತಾರೆ, ಸರಿನಪ್ಪ, ನೀನ್ ನಿಮ್ಮ ಅಮ್ಮನ ಹತ್ರ ಹೋಗಿ ನಿಮ್ಮ ಅಪ್ಪನ್ಗೆ ಮತ್ತೊಂದ್ ಚಾನ್ಸ್ ಕೊಡು ಅಂತ ಕೇಳ್ತೀಯ, ನಿಮ್ಮಮ್ಮ ಕೊಡ್ತಾರಾ ಅಂತ ಪ್ರಶ್ನೆ ಮಾಡ್ತಾರೆ. ಇದನ್ನ ಕೇಳಿ ಅರುಣ್ಗೆ ಆಕಾಶ ಕಳಿಸಿ ತಲೆ ಮೇಲೆ ಬಿದ್ದಂಗಾಗುತ್ತೆ. ತಕ್ಷಣ ದಿವ್ಯಾರಿಂದ ದೂರ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ನಾನು ಸಾಯ್ತಿಲ್ಲ, ನೀನ್ ಟೆನ್ಷನ್ ತಗೊಂಬೇಡ ಅಂತ ತನ್ನ ರೂಮ್ಗೆ ವಾಪಸ್ ಹೋಗ್ಬಿಡ್ತಾರೆ. ಅವತ್ತಿನ ಬೆಳಗ್ಗೆ ಎಲ್ಲರೂ ತಮ್ಮ ಊರಿಗೆ ವಾಪಸ್ ಹೊರಡಕ್ಕೆ ಅಂತ ರೆಡಿ ಆಗ್ತಾರೆ. ಮಾರ್ಗ ಮಧ್ಯದಲ್ಲಿ ಒಂದಷ್ಟು ಬೀಚ್ ಗಳನ್ನ ಭೇಟಿ ಆಗ್ತಾರೆ. ಅಂಡ್ ಅರುಣ್ ಅವ್ರ ಅಮ್ಮ ಅರುಣ್ಗೆ ಒಂದು ವಾಯ್ಸ್ ಮೆಸೇಜ್ ಅನ್ನು ಕೂಡ ಕಳಿಸಿದ್ದಾರೆ. ದಿವ್ಯಾ ಜೊತೆ ನಾನು ಮಾತಾಡ್ದೆ, ನೀನ್ ಬೇಜಾರ್ ಮಾಡ್ಕೊಳ್ಬೇಡ, ವಾಪಸ್ ಬಾ, ನಾವು ಇದ್ರ ಬಗ್ಗೆ ಮಾತಾಡೋಣ, ಜೊತೆಗೆ ನಾನು ನಿಮ್ಮ ಅಪ್ಪನ ಜೊತೆ ಡಿವೋರ್ಸ್ಗೆ ಅಪ್ಲೈ ಮಾಡಿದೀನಿ, ಅದರ ಬಗ್ಗೆನೂ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಇವರ ಜರ್ನಿ ನೈಟ್ ಜರ್ನಿ ಆಗಿರುತ್ತೆ. ಕಾರ್ನಲ್ಲಿ ಎಲ್ಲರೂ ಮಲಗಿದ್ದಾರೆ, ಎದ್ದಿರೋದು ಮದನ್ ಮತ್ತೆ ನಮ್ಮ ಅರುಣ್ ಮಾತ್ರ. ಸೊ ನೈಟ್ ಫುಲ್ಲು ಮಾತಾಡ್ತಾ ಇವರ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಅರುಣ್ಗೆ ಅರ್ಥ ಆಗುತ್ತೆ ಮದನ್ ತುಂಬಾ ಒಳ್ಳೆಯವರು, ಅವ್ರಿಗೆ ಯಾವುದೇ ಕೆಟ್ಟ ಇಂಟೆನ್ಷನ್ಗಳು ಇಲ್ಲ ಅಂತ. ಮದನ್ಗೆ ಪದೇ ಪದೇ ಸಾರಿ ಹೇಳಲಿಕ್ಕೆ ಶುರು ಮಾಡ್ತಾರೆ ಅರುಣ್, ನನ್ನಿಂದ ನಿಮ್ ಟ್ರಿಪ್ ಎಲ್ಲ ಹಾಳಾಯ್ತು, I am very sorry ಅಂತ. ಇದನ್ನ ನೋಡಿ ದಿವ್ಯಾಗೆ ಗೊತ್ತಾಗತ್ತೆ ಅರುಣ್ ನಲ್ಲಿ ಕೆಲವೊಂದು ಬದಲಾವಣೆಗಳು ಬಂದಿವೆ ಅಂತ. ಸರಿ, ಎಲ್ರು ಮನೆಗಳಿಗೆ ರೀಚ್ ಆಗ್ತಾರೆ. ತಮ್ಮ ತಮ್ಮ ಮನೆಗಳಿಗೆ ಹೋಗುವ ಸಂದರ್ಭ ಬರುತ್ತೆ. ಅರುಣ್ ದಿವ್ಯಾ ನಿನ್ನೆ ಅವ್ರ ಅಮ್ಮನ್ಗೆ ಅವ್ರ ಅಪ್ಪನಿಗೆ ಮತ್ತೊಂದು ಚಾನ್ಸ್ ಕೊಡ್ಲಿಕ್ಕೆ ಹೇಳಲಿಕ್ಕೆ ಆಗುತ್ತಾ ನಿನ್ಗೆ ಅಂತ ಕೇಳ್ದಾಗಿಂದ ದಿವ್ಯಾಳನ್ನ ಪಟಾಯಿಸುವ ಯಾವುದೇ ಆಲೋಚನೆಗಳನ್ನ ಮಾಡಿಲ್ಲ. ದಿವ್ಯಾಗೆ ಬಾಯಿ ಹೇಳ್ಬಿಟ್ಟು ತನ್ನ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ತಕ್ಷಣ ದಿವ್ಯಾ ಹೋಗಿ ಅರುಣ್ನ ತಬ್ಕೊಳ್ತಾರೆ. ಅರುಣ್ ವಾಪಸ್ ತಬ್ಕೊಳ್ಳೋದಿಲ್ಲ. ದಿವ್ಯಾಗೆ ರಿಯಲೈಸ್ ಆಗುತ್ತೆ ಇಲ್ಲೇನೋ ಚೇಂಜ್ ಆಗಿದೆ ಅಂತ. ಅಂಡ್ ಅರುಣ್ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾರೆ. ಅರುಣ್ ಅಲ್ಲಿಂದ ಹೋಗಿದ್ದನ್ನ ನೋಡ್ತಾ ದಿವ್ಯಾ ಹತ್ಕೊಳ್ತಾ ನಿಂತ್ಕೊಳ್ತಾರೆ. ಅಲ್ಲೇ ಮಳೆ ಕೂಡ ಬರುತ್ತೆ. ಇದಾಗಿ ಎರಡು ವರ್ಷಗಳು ಕಳೀತವೆ. ಅರುಣ್ ನಮ್ಗೆ ಮತ್ತೆ ತೋರಿಸ್ತಾರೆ. ಅವರು ಟ್ರಿಮ್ ಎಲ್ಲ ಮಾಡ್ಕೊಂಡು ಸ್ಮಾರ್ಟ್ ಆಗಿ ಕಾಣಿಸ್ತಾರೆ. ಅವರ ಕನಸು ನನಸಾಗಿದೆ. ಒಂದು ದೊಡ್ಡ ಹೋಟೆಲ್ ಅನ್ನ ಇಟ್ಟಿದ್ದಾರೆ. ಅಂಡ್ ಅವತ್ತು ಸರ್ಪ್ರೈಸಿಂಗ್ ಆಗಿ ದಿವ್ಯಾ ಕೂಡ ತನ್ನ ಕೊಲೀಗ್ಸ್ ಜೊತೆ ಅದೇ ಕೆಫೆಗೆ ಊಟ ಮಾಡ್ಲಿಕ್ಕೆ ಬಂದಿದ್ದಾರೆ. ದಿವ್ಯಾ ಅದು ಪರ್ಫ್ಯೂಮ್ ವಾಸನೆ ಬರ್ತದೆ ಅರುಣ್ಗೆ. ಅರುಣ್ ತಕ್ಷಣ ಅನ್ಕೊಳ್ತಾರೆ ದಿವ್ಯಾ ಯೂಸ್ ಮಾಡ್ತಿರುವ ಪರ್ಫ್ಯೂಮ್ ಅನ್ನೇ ಯಾರೋ ಇಲ್ಲಿ ಯೂಸ್ ಮಾಡ್ಸ್ಯಾರೆ ಅಂತ. ಅಂಡ್ ದಿವ್ಯಾನ ನೋಡಿ ಅರುಣ್ಗೆ ಶಾಕ್ ಆಗುತ್ತೆ. ದಿವ್ಯಾ ಕೂಡ ಅರುಣ್ನ ನೋಡ್ತಾರೆ. ಇಬ್ರು ಸ್ಮೈಲ್ ಮಾಡ್ತಾರೆ. ಇಬ್ರು ಹಾಯ್ ಹಲೋ ಹೇಳ್ತಾರೆ. ದಿವ್ಯಾ ಈಗ ಪ್ರಾಡಕ್ಟ್ ಮ್ಯಾನೇಜರ್ ಆಗಿ ಪ್ರಮೋಟ್ ಆಗಿದ್ದಾರೆ. ಇವರ ಕೆಫೆ ಪಕ್ಕನೇ ಆಫೀಸ್ ಇದೆ. ಅಂಡ್ ಇಬ್ರು ಲೈಫ್ ನ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ನೀನ್ ಕೂಡ ಈಗ ಸಕ್ಸಸ್ಫುಲ್ ಹೋಟೆಲ್ ಇಟ್ಕೊಂಡಿದ್ಯಾ, ನಾನ್ ಕೂಡ ಸಕ್ಸಸ್ಫುಲ್ ಪ್ರಾಡಕ್ಟ್ ಮ್ಯಾನೇಜರ್ ಆಗಿದ್ದೀನಿ ಅಂತ ಹೇಳ್ತಾರೆ. ಅಂಡ್ ಅರುಣ್ ದಿವ್ಯಾಗೋಸ್ಕರ ಅದೇ ಆಪಲ್ ಕೇಕ್ ಅನ್ನ ಕೊಡ್ತಾರೆ. ದಿವ್ಯಾ ತಿನ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇದಾದ ನಂತರ ಇಬ್ರು ಬಾಯ್ ಬಾಯ್ ಹೇಳ್ತಾ ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಮೂವಿ ಲಾಸ್ಟ್ ಸೀನ್ ನಲ್ಲಿ ದಿವ್ಯಾ ಸರ್ಫಿಂಗ್ ನ ಕಲಿಯೋಕೆ ಹೋಗಿದ್ದಾರೆ ಬೀಚ್ ನಲ್ಲಿ. ಆಗ ನಮ್ಗೆ ಸ್ಕ್ರೀನ್ ನ ಮೇಲೆ ಒಂದು ಕೊಟೇಶನ್ ಅನ್ನ ತೋರಿಸ್ತಾರೆ. ಕೊಟೇಶನ್ ಅಲ್ಲ, ಕೋಟ್ ಅನ್ನ ತೋರಿಸ್ತಾರೆ. ಪ್ರೀತಿ ನಾವು ಅಂದ್ಕೊಂಡಂತೆ ಹುಟ್ಟೋದಿಲ್ಲ, ನಾವು ಅಂದ್ಕೊಂಡಂತೆ ಕೊನೆ ಕೂಡ ಆಗೋದಿಲ್ಲ. ಪ್ರೀತಿ ಅಂದ್ರೆ ಸಂಗ್ರಾಮ, ಪ್ರೀತಿ ಅಂದ್ರೆ ಯುದ್ಧ, ಪ್ರೀತಿ ಅಂದ್ರೆ ಗ್ರೋ ಅಪ್ ಆಗೋದು ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much for watching. ಮೂವಿಗೆ ಒಂದು ಒಳ್ಳೆ ಎಂಡಿಂಗ್ ಸಿಗ್ಲಿಲ್ಲ ಅಂತ ನಾವು ಅಂದ್ಕೊಂಡಿರ್ಬೋದು, but there is a message. ಇಬ್ರು ಕೂಡ ಒಳ್ಳೆತನದಿಂದ ದೂರ ಆದ್ರು, ಒಬ್ಬರ ಮೇಲೊಬ್ಬರು ದ್ವೇಷ ಕಾರ್ಲಿಲ್ಲ, ಇಬ್ರು ಮೆಚೂರ್ಡ್ ಆಗಿ ತಮ್ಮ ಜೀವನವನ್ನ ತಾವು ನೋಡ್ಕೊಂಡ್ರು ಅಂತ. Thank you so much watching. Take care, bye. Jai Hind, Jai Karnataka.